ಅಂದರೆ ನಮ್ಮ ಜೀವನ ಅಂದರೆ ಹೇಳಿ ನಮ್ಮ ದೇಹ ಮತ್ತು ನಮ್ಮ ಮನಸ್ಸು ಇವೆರಡೂ ಚೆನ್ನಾಗಿರಬೇಕು ಅಂದರೆ ಒಂದು ಸೈನ್ಸ್ನ ಒಂದು ಏನೋ ಸೂತ್ರ ಇದ್ದರೆ ಅದನ್ನು ನಾವು ತಿಳ್ಕೊಳ್ಳೋಣ ಅಂತ ನನಗನ್ನಿಸ್ತು. ಆ ಥರ ಯಾವುದಾದ್ರು ಸೂತ್ರ ಇದೆಯಾ ಅನ್ನೋದು ಪ್ರಶ್ನೆ.
ಮೊದಲನೇದಾಗಿ ಆ ಸೂತ್ರದ್ದು savers ಅಂತ ನಾವು ಅದನ್ನು ಕರಿಬೋದು. ಸೊ silence ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಒಂದು ಅಮೃತ ಥರ ಅದು. It saves us. ನಮ್ಮ ಶತ್ರುಗಳಿಗೂ thank ಮಾಡಬೇಕು, ಎಲ್ಲದಕ್ಕೂ thank ಮಾಡಬೇಕು. ಸೊ ಪೇಯ್ನ್ಗೂ ನೋವಿಗೂ thank ಮಾಡಬೇಕು. ಪೇಷನ್ಸ್ ಆ್ಯಂಡ್ silence ಈ ಎರಡೂ ಇತ್ತು ಅಂತಂದರೆ ನಾವು ಯಾವ ಮಟ್ಟಕ್ಕೆ ಬೇಕಾದ್ರೂ ಏರ್ಬೋದು.
HR Ranganath ಅವರು ಪಬ್ಲಿಕ್ ಟಿವಿ ಮುಖ್ಯಸ್ಥರು ಒಂದ್ಸಲ ನಂಗೆ ಹೇಳಿದ ನೆನಪಿದೆ. ಅವ್ರು ಬೆಳಿಗ್ಗೆ ಎದ್ದು ಏನಂದರೆ ದೇವ್ರ ಹತ್ರ ಏನು ಕೇಳ್ಕೊಳ್ತೀನಿ, ಇವತ್ತಿನ ದಿನ ಚೆನ್ನಾಗಿರಲಿ, ಇವತ್ತೇನೋ ಚೆನ್ನಾಗಿರುತ್ತೆ.
ಅಫರ್ಮೇಷನನ್ನು ಸದಾ ಕಾಲ ನೀವು ಎಷ್ಟು ಕೊಡ್ತಾ ಬರ್ತೀರಾ, ನೀವು ಅಸಾಧಾರಣ ವ್ಯಕ್ತಿ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಇದಕ್ಕೆ ಬಗ್ಗೆ ನಾನು ಎಷ್ಟು ಗ್ಯಾರಂಟಿ ಕೊಡ್ತೀನಿ ಅಂತಂದರೆ, ನೀವು ಬೇಕಾದ್ರೆ ಬಾಂಡ್ ಪೇಪರ್ ತಂದು ಕೊಡಿ, ನಾನು ಸೈನ್ ಮಾಡಿಕೊಡ್ತೀನಿ. ನಾವು ಅಂದ್ಕೊಳ್ಳೋದು ನನಗೆ ಬಂದಿರೋ ಕಷ್ಟದಂಥದ್ದು ಜಗತ್ತಲ್ಲೇ ಯಾರಿಗೂ ಬಂದಿಲ್ಲ ಅಂತ ನಾವು ಅಂದ್ಕೊಂತೀವಿ. ಬಟ್ ಇನ್ನೊಬ್ರ ಕಷ್ಟ ಕೇಳಿದಾಗ ಅಯ್ಯಪ್ಪ ನಂದೇ ವಾಸಿಯಾಗಿತ್ತು.
ಯಾರು ಓದ್ತಾರೆ ಅವ್ರಿಗೆ ಮಾನಸಿಕ ಕಾಯಿಲೆಗಳು, ಅಲ್ಝಿಮರ್ಸು ಈ ಥರದ ಕಾಯಿಲೆಗಳು, ಈ ನೆನಪಿನ ಶಕ್ತಿ ಕಡಿಮೆ ಆಗುವಂಥದ್ದು ಅದು ಬರಲ್ಲ ಅಂತ ನಾನು ಒಂದು ಕಡೆ ಓದಿದ್ದೀನಿ.
ಹೌದು ಹೌದು
ಎರಡನೇ ತುಂಬ ಇಂಪಾರ್ಟೆಂಟ್ ಅಂದರೆ ಯಾರು ಓದ್ತಾರಲ್ಲ ಅವರು ದೀರ್ಘಾಯುಷಿಗಳಾಗ್ತಾರೆ. ನಮ್ಮ ಜೊತೆಗೆ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರು ಅವರಿದ್ದಾರೆ, chairperson of department of genetics and genomics, University of Mysuru. ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ವಿ. ಇದಕ್ಕಿಂತ ಮುಂಚೆ ಹೃದಯಾಘಾತದ ಬಗ್ಗೆ ಮತ್ತು ನಾವು ಮುಖ್ಯವಾಗಿ ಈ IVF ಬಗ್ಗೆ ಮಾತಾಡಿದ್ವಿ. ನೋಡಿದಿರೋ ದಯವಿಟ್ಟು ನೋಡಿ ಅಂತ ಕೇಳ್ಕೊಳ್ತೀನಿ. ಈಗ ನಾನು ಒಂದು ಭಾಳ ಇಂಪಾರ್ಟೆಂಟ್ ಪ್ರಶ್ನೆ ಕೇಳಬೇಕು ಅಂದ್ಕೊಂಡೆ. ಏನಂದರೆ ಈಗ ನಾವು ಯೂಶ್ವಲಿ ನಮ್ಮ ಸಂಸ್ಕೃತದಲ್ಲಿ ಸಾಕಷ್ಟು ಶ್ಲೋಕಗಳು ಮತ್ತು ಕೆಲವೊಂದು ಮಂತ್ರಗಳು, ಕೆಲವೊಂದು ಸೂತ್ರಗಳೆಲ್ಲ ಇರ್ತವೆ. ಗಣಿತದಲ್ಲೂ ಸೂತ್ರಗಳಿರ್ತವೆ, ಸೈನ್ಸಲ್ಲೂ ಸೂತ್ರಗಳಿರ್ತವೆ. ಹಾಗೆ ನಾನು ಅನ್ಕೋತಾ ಇದ್ದೆ, ನಮ್ಮ ಲೈಫ್ ಅಂದರೆ ನಮ್ಮ ಜೀವನ ಅಂದರೆ ಹೇಳಿ ನಮ್ಮ ದೇಹ ಮತ್ತು ನಮ್ಮ ಮನಸ್ಸು ಇವೆರಡೂ ಚೆನ್ನಾಗಿರಬೇಕು ಅಂದರೆ ಒಂದು ಸೈನ್ಸ್ನ ಒಂದು ಏನೋ ಸೂತ್ರ ಇದ್ದರೆ ಅದನ್ನು ನಾವು ತಿಳ್ಕೊಳ್ಳೋಣ ಅಂತ ನನಗನ್ನಿಸ್ತು. ಸೈನ್ಸ್ ನಮಗೇನೋ ಸೂತ್ರ ಕೊಟ್ಟರೆ ಇದನ್ನು ಫಾಲೋ ಮಾಡಿಬಿಡಿ, ನಿಮ್ಮ ಲೈಫಲ್ಲಿ ಯಾವ ಸಮಸ್ಯೆಗಳು ಬರಲ್ಲ, ಅಂದರೆ ದೈಹಿಕ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು, ಆ ಥರ ಯಾವುದಾದ್ರು ಸೂತ್ರ ಇದೆಯಾ ಅನ್ನೋದು ಪ್ರಶ್ನೆ.
ಸರ್, ಆ ಥರದ್ದು ವಿಜ್ಞಾನದಲ್ಲಿ ಬೇಕಾದಷ್ಟು ಸೂತ್ರಗಳಿದೆ. ಈಗ ನಾವು ಸಂಸ್ಕೃತದಲ್ಲಿ ಕೆಲವೊಂದು ಶ್ಲೋಕಗಳು ಹೇಳಿದಾಗ ಮಂತ್ರ ಚಾಂಟಿಂಗು ನಾನು ಕೆಲವೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಅದು ಮಾಡಿದಾಗ ಏನಾಗುತ್ತೆ ಅಂದರೆ ನಮ್ಮ ಮೆದುಳಿನಲ್ಲಿರುವ ಕೆಲವೊಂದು ಬ್ಲಾಕ್ಸ್ಗಳು ರಿಲೀಸ್ ಆಗುತ್ತೆ. It's a fantastic science ಅದು. ಮಂತ್ರ ಚಾಂಟಿಂಗ್ ಇದೆಯಲ್ಲ, ಅಲ್ಟಿಮೇಟ್ ಸೈನ್ಸ್ ಅಂತಲೇ ಹೇಳ್ಬೋದು. ನ್ಯೂರೋ ಸೈಂಟಿಸ್ಟ್ ಪ್ರಕಾರ ಕೆಲವೊಂದು ಬ್ಲಾಕ್ಸ್ಗಳಿರುತ್ತಲ್ಲ, ಅದೆಲ್ಲ ರಿಮೂವ್ ಮಾಡೋಕ್ಕೆ ಮಂತ್ರ ಚಾಂಟಿಂಗು ಫೈನ್. ಅದ್ರ ಜೊತೆಗೆ ಕೆಲವೊಂದು ಸೂತ್ರಗಳನ್ನು ನಾವು ಅಳವಡಿಸ್ಕೊಂಡ್ರೆ ನೀವು ಅಸಾಧಾರಣ ವ್ಯಕ್ತಿ ಆಗಬಹುದು, ಎಲ್ಲರಿಗೂ ಸಾಧ್ಯ ಇದೆ. ಕೆಲವ್ರನ್ನ ನೋಡಿ ನಾವು ಅಸಾಧಾರಣ ವ್ಯಕ್ತಿ ಅಂತ ನಾವು ಅವ್ರನ್ನ ಹೇಳ್ತೀವಲ್ವಾ, ಅವರು ನಮ್ಮ ಥರ ನಿಮ್ಮ ಥರನೇ ಮನುಷ್ಯರವರು, ಎಲ್ಲದೂ ಒಂದೇ ಥರ ಇರುತ್ತೆ.
ಹೌದು ಹೌದು,
ಆದರೆ ಕೆಲವೊಂದು ಸಣ್ಣ ಸಣ್ಣ ಬದಲಾವಣೆಗಳನ್ನು ಅವರು ಮಾಡ್ಕೊಳ್ಳೋದ್ರಿಂದ ಜೀವನದಲ್ಲಿ ಅವರು ಅಸಾಮಾನ್ಯ ವ್ಯಕ್ತಿ, ಅಸಾಧಾರಣ ವ್ಯಕ್ತಿ ಅಂತ ನಾವು ಅವ್ರನ್ನ ಕರಿತೀವಿ. ಹಾಗಾಗಿ ಅಂಥದ್ದು ಒಂದು ಸೂತ್ರನ ನಾನು ಹೇಳ್ತೀನಿ. ತುಂಬ ತುಂಬ ಸುಲಭವಾಗಿರೋಂಥದ್ದು. ಮತ್ತು ಅದನ್ನು ನೀವು ಬೇಕಾದರೆ ಅದನ್ನು ಪರೀಕ್ಷೆ ಮಾಡಿ, ಪರೀಕ್ಷೆ ಮಾಡಿದ್ರೆ ಖಂಡಿತವಾಗ್ಲೂ 100ಕ್ಕೆ 100 ಇದರಿಂದ ನಿಮಗೆ ಫಲಿತಾಂಶ ಸಿಕ್ಕೇ ಸಿಕ್ಕಬೇಕು, ಸಿಕ್ಕುತ್ತದು. ಮೊದಲನೇದಾಗಿ ಆ ಸೂತ್ರದ್ದು savers ಅಂತ ನಾವು ಅದನ್ನು ಕರಿಬೋದು.
Savers, SAVER.
SAVERS, savers ಅಂತ.
Okay okay ಅಂತ ಒಂಥರ ಲೈಫ್ savers ಥರ ಅದು
ಸೇವರ್ಸಲ್ಲಿ ಮೊದಲನೇದು ಲೈಫ್ ಸೇವರ್, ಖಂಡಿತ ಲೈಫ್ ಸೇವರು. ಮತ್ತು ಸೇವರ್ ಒಂದೇ ಅಲ್ಲ, it will elevate us. ನಮ್ಮನ್ನು ನಾನು ಯಾವಾಗಲೂ ಹೇಳ್ತೀನಿ, ನಮ್ಮ ಪ್ರೀ ಫ್ರಾಂಟಲ್ ಕಾರ್ಟೆಕ್ಸ್ ಯಾವಾಗಲೂ ನಾವು ಆ್ಯಕ್ಟಿವೇಟ್ ಮಾಡಬೇಕು. ಆವಾಗ ನಾವು ಅಸಾಮಾನ್ಯ ವ್ಯಕ್ತಿ ಆಗ್ತೀವಿ. ನಾವು ಜನಸಾಮಾನ್ಯರು ನಾವೆಲ್ಲ ಏನು ಮಾಡ್ತೀವಿ, ಲಿಂಬಿಕ್ ಬ್ಯಾಕಲ್ಲಿರೋದು ಪ್ರಾಣಿ ಮೆದುಳಿದೆಯಲ್ಲ ಅದನ್ನೇ ಆ್ಯಕ್ಟಿವೇಟ್ ಮಾಡೋದ್ರಿಂದ ನಾವಿನ್ನೂ ಸಾಮಾನ್ಯರಾಗಿ ಉಳಿದಿದ್ದೀವಿ. ಅಸಾಮಾನ್ಯರಾಗಬೇಕು ಅಂತಂದರೆ ನಾವು ಮುಂದಿನ ಮೆದುಳನ್ನ ಆ್ಯಕ್ಟಿವೇಟ್ ಮಾಡಬೇಕು. ಸೊ ಈ ಸೇವರ್ಸಲ್ಲಿ ಮೊದಲನೇದು ಎಸ್ ಅಂತ ಏನು ಇದೆ, ಆ ಶಬ್ದ ಒಂದು ವರ್ಡ್ ಇದೆಯಲ್ಲ, ಅದು ಎಸ್ ಅನ್ನೋದು silence ಅಂತ. ಆಲ್ರೆಡಿ ಇದ್ರ ಬಗ್ಗೆ ನಾವು ಒಂದು ವಿಡಿಯೋ ಮಾಡಿದ್ದೀವಿ.
ಮಾಡಿದ್ವಿ. ಹೌದು,
ಸೈಂಟಿಫಿಕ್ ಆಗಿ ಸೈಲೆನ್ಸು ಅಥವಾ ಮೌನ ಒಬ್ಬ ಮನುಷ್ಯನಿಗೆ ಏನಕ್ಕೆ ಬೇಕು ಅನ್ನೋದನ್ನು ನಾನು ಸೈಂಟಿಫಿಕ್ ಆಗಿ ಪೂರ್ಣವಾಗಿ ಅದ್ರ ಬಗ್ಗೆ ತಿಳಿಸಿದ್ದೀನಿ.
ಅದ್ರ ಲಿಂಕ್ ಇಲ್ಲಿ ಹಾಕಿರ್ತಾರೆ ಪುನೀತ್, ಡಿಸ್ಕ್ರಿಪ್ಷನ್ ಇರುತ್ತೆ, ನೋಡಿದ್ರೆ ದಯವಿಟ್ಟು ಅದನ್ನು ನೋಡಿ.
ಸೊ silence ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಒಂದು ಅಮೃತ ಥರ ಅದು. It saves us. ಸೇವರಲ್ಲಿ save ಅಂತ ಇದೆಯಲ್ಲ, ಎಸ್ ಸ್ಟ್ಯಾಂಡ್ಸ್ ಇದೆಯಲ್ಲ silence, ಅದು ಪ್ರತಿಯೊಬ್ಬ ಜೀವಿಯ ಒಂದು ಜೀವನದಲ್ಲಿ ಬೇಕಾದಷ್ಟು ಮಾರ್ಪಾಡು ಮಾಡುತ್ತೆ. ಅದಕ್ಕೆ ಸುಮ್ಮನೆ ಒಂದೆರಡು ಉದಾಹರಣೆಗಳನ್ನ ಇನ್ಸ್ಟೆನ್ಸ್ ಹೇಳ್ತೀನಿ. ಸೊ ನೀವು ಕನೆಕ್ಟ್ ಮಾಡ್ಕೋಬೋದು ಬೇರೆ ಬೇರೆ ನಿಮ್ಮ ಜೀವನದಲ್ಲಿ ನಡೆದಿರುವಂತಹ ಘಟನೆಗಳಿಗೂ. ಈ ಮೌನ ಅನ್ನೋದು ನಾವು ಎಲ್ಲ ಕಡೆಯೂ ಒಂದು ಪಾಸ್ ಕೊಡಬೇಕು. ಕೆಲವೊಂದು ಸಂದರ್ಭದಲ್ಲಿ ನಾವು ಮೌನಿಯಾಗಿದ್ದಾಗ ಅದರಿಂದ ನಮಗೆ ಅನುಕೂಲಗಳು ಹೆಚ್ಚು. ನಾವೇನಾದ್ರು ಮಾತಾಡಿದ್ರೆ ಅದರದ್ದು ಕೆಲವೊಂದು ಬೇಕಾದಷ್ಟು ಡ್ಯಾಮೇಜ್ ಆಗುತ್ತೆ. ಒಂದೇ ಒಂದು ಇನ್ಸಿಡೆಂಟ್ ಹೇಳ್ತೀನಿ. ನಮ್ಮ ಒಂದು ವಿಭಾಗದ ಯಾವುದೋ ಒಂದು ಸಮಸ್ಯೆ ಇತ್ತು. ನಾನೇನು ಮಾಡಿದೆ, ತುಂಬ ಎಮೋಷ್ನಲ್ಲು. ಆವಾಗ ನನ್ನ ಈ ಪ್ರಾಣಿ ಮೆದುಳು ಆ್ಯಕ್ಟಿವೇಟ್ ಆಗಿಬಿಡ್ತು. ಎಮೋಷನ್ ಇದೆಯಲ್ಲ, ನನ್ನ ಸ್ಟೂಡೆಂಟ್ಸ್ಗಳಿಗೆ ತುಂಬ ಒಂದು ಅನ್ಯಾಯ ಆಗ್ತಾಯಿದೆ ಅದು ನೋಡಿ. ಅವೆಲ್ಲ ಬಂದಾಗ ನಾವು ಬ್ಲ್ಯಾಂಕ್ ಆಗಿಬಿಡ್ತೀವಿ. ನಮ್ಮ ಮುಂದಿನ ವಿವೇಚನೆ ಇದೆಯಲ್ಲ ಅದು ಶಟ್ಡೌನ್ ಆಗಿಬಿಡುತ್ತೆ. ಎಮೋಷನು, ನಾನು ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಿದೆ, ನಾನು ಏನಾದರೂ ಒಂದು ಮಾಡಿಬಿಡ್ಬೇಕು ಅನ್ನೋ ಒಂದು ಎಮೋಷನ್ಸ್ ಇತ್ತಲ್ಲ, ನನ್ನ ಮುಂದಿನ ಮೆದುಳು ಸ್ವಲ್ಪ ಡೌನ್ ಆಗಿಬಿಡ್ತು, ಸರಿಯಾಗಿ ಅದು ರಿಯಾಕ್ಟ್ ಮಾಡಲಿಲ್ಲ. ನಾನೇನು ಮಾಡಿದೆ, ಯಾವುದೋ ಒಬ್ಬರು ಲೇಡಿ ಹತ್ರ ಹೋಗಿ ನಾನೇನು ಮಾಡಿದೆ, ಹಿಂಗೆಲ್ಲ ತೊಂದರೆ ಆಗ್ತಿದೆ, ನಾನು ಇದನ್ನು ಇಲ್ಲಿ ಇಷ್ಟಕ್ಕೆ ನಿಲ್ಲಿಸಲ್ಲ, ನಾನು ಫೈಟ್ ಮಾಡ್ತೀನಿ ಇದ್ರ ಬಗ್ಗೆ ಅಂತ ಹೇಳಿ ನಾನು ತುಂಬ ಮಾತಾಡಿದೆ. ಎಲ್ಲಿ ನಾನು ಪಾಸ್ ಕೊಡಬೇಕಾಗಿತ್ತು, ಮೌನವಾಗಿರಬೇಕಾಗಿತ್ತು, ಅಲ್ಲಿ ಆ ವ್ಯಕ್ತಿ ಹತ್ರ, ಆ ಲೇಡಿ ಹತ್ರ ನಾನು ಏನು ಮಾಡಿದೆ, ಇಲ್ಲ ನಾಳೆ ಮೀಟಿಂಗಲ್ಲಿ ಇದ್ರ ಬಗ್ಗೆ ನಾನು ಮಾತಾಡ್ತೀನಿ, ನಾನು ಇಂಥ ಒಂದು ಅನ್ಯಾಯನ ಸಹಿಸ್ಕೊಳ್ಳೋದು ನಾನು ಮಾಡ್ಬೋದಾಗಿತ್ತು, ಹೇಳ್ಬಾರ್ದಾಗಿತ್ತದು. ಅದನ್ನೇ silence ಅಂತ ಅನ್ನೋದು. ನಾನು ಅದನ್ನು ಹೇಳಿದೆ ಅವ್ರಿಗೆ, ಇಲ್ಲ ಅನ್ಯಾಯ ಆಗ್ತಾ ಇದೆ, ನನ್ನ ಕಾಸು ಇದೆಯಲ್ಲ ಅದು ಕಾರಣ ತುಂಬ ಜಿನೈನ್, ಅದು Not personal, ವಿದ್ಯಾರ್ಥಿಗಳ ದೃಷ್ಟಿಯಿಂದ ನನಗೆ ತುಂಬ ಬೇಜಾರಾಗಿತ್ತು, ಇಂಥದ್ದೆಲ್ಲ ಆಗ್ತಾಯಿದೆ, ಇದೇನಾದ್ರು ಒಂದು ಸರಿ ಮಾಡಬೇಕು ಅಂತೇಳಿ ನಾನು ಅದನ್ನು ಅವ್ರಿಗೆ ಹೇಳಿದೆ. ಮಾರನೇ ದಿನ ಆ ಮೀಟಿಂಗಲ್ಲಿ ಹೋದಾಗ ನನಗೆ ಎಂಥ ಬ್ಯಾಕ್ ಫೈರ್ ಆಯಿತು ಅಂತಂದರೆ, ನಾನು ಕಣ್ಣಲ್ಲಿ ನೀರು ಹಾಕೊಂಡು ಈಚೆ ಬರಬೇಕು ಆ ಥರ ಅವಮಾನ ಮಾಡಿ ಕಳಿಸಿದ್ರು ನನಗೆ. ನಾನು ಮಾತಾಡೋಕ್ಕೂ ಬಿಡಲಿಲ್ಲ, ನಮಗೆ ವಿದ್ಯಾರ್ಥಿಗಳಿಗಾಗಿದ್ದ ಅನ್ಯಾಯನ ಹೇಳೋಕ್ಕೂ ಬಿಡಲಿಲ್ಲ. ಆವಾಗ ನನಗೆ ಅರ್ಥ ಆಯಿತು, ಜೀವನದಲ್ಲಿ ಸೈಲೆನ್ಸ್ದು ಎಷ್ಟು ಮುಖ್ಯ ಅನ್ನೋದು ಗೊತ್ತಾಯಿತು. ಕಾರಣ ಏನಂದರೆ, ನಾನು ಅದನ್ನು ಶೇರ್ ಮಾಡಿದ್ನಲ್ಲ, ಅವರು ಅದನ್ನು ಅದಕ್ಕೆ ಸೇರಿಸಿ ಮಸಾಲೆ ಎಲ್ಲ ಹಾಕಿ, ಅವ್ರು ಯಾರು ನನ್ನ ಮೇಲಧಿಕಾರಿ ಅವ್ರಿಗೆ ತುಂಬ ಚೆನ್ನಾಗಿ ಹೇಳಿದ್ರು ಅದನ್ನ. ಅವ್ರೇನು ಮಾಡಿದರು, ಬರೀ ಹೇಳೋ ಸುಮ್ಮನೆ ಹೇಳ್ತಾರ, ಇನ್ನೊಂದಷ್ಟು ಅದನ್ನು ವರ್ಣರಂಜಿತವಾಗಿ ನನ್ನ ಮೇಲಿರೋ ಎಲ್ಲ ಒಂದು ಇರುತ್ತೆ ಎಲ್ಲರಿಗೂ ಒಂದೊಂದಷ್ಟು ಇದು, ಅದನ್ನು ಸೇರಿಸ್ಕೊಂಡು. ಹಾಗಾಗಿ ಅಂಥ ಒಂದು ಪರಿಸ್ಥಿತಿಲಿ ನನಗೆ ಆ ಮೌನದ ಅರ್ಥ ನನಗೆ ಅವಾಗಾಯಿತು. ನಾನೇನು ಮಾಡಿದೆ, ಈಚೆಗೆ ಬಂದೆ, ತುಂಬ ಬೇಜಾರಾಯಿತು. ಅವ್ರಿಗೆ ಒಂದು thank you madam for your great support ಅಂತ ಹಾಕಿದೆ. ಅವ್ರಿಗೆ ಆಶ್ಚರ್ಯ ಆಗಿರಬೇಕು, ನಾನು ನೋಡಿದ್ರೆ ಇವ್ರಿಗೆ ಚೆನ್ನಾಗಿ ಫಿಟ್ಟಿಂಗ್ ಇಟ್ಟು ಬಂದಿದ್ದೀನಿ, ಇವ್ರು ನೋಡಿದ್ರೆ thank you ಹಾಕಿದಾರಲ್ಲ ಅಂತ. ಇನ್ನೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ನಮ್ಮ ಶತ್ರುಗಳಿಗೂ thank ಮಾಡಬೇಕು, ಎಲ್ಲದಕ್ಕೂ thank ಮಾಡಬೇಕು, ಸೊ ಪೇಯ್ನ್ಗೂ ನೋವಿಗೂ thank ಮಾಡಬೇಕು. ಆ ಇನ್ಸಿಡೆಂಟ್ಗೆ thank ಮಾಡ್ತಾಯಿದ್ದೀನಿ ನಾನು. ಏನಕ್ಕೆ ಅಂದರೆ, ನನ್ನ ಜೀವನದಲ್ಲಿ ನನಗೆ ಸೈಲೆನ್ಸಿನ ಮಹತ್ವ, ಮೌನದ ಮಹತ್ವನ ತಿಳಿಸಿದಂಥ ಇನ್ಸಿಡೆಂಟ್. ಹಾಗಾಗಿ ಏಕೆಂದರೆ ಗೊತ್ತಾಯಿತು ನನಗೆ, ಇನ್ನು ನನ್ನ ಜೀವನದಲ್ಲಿ ಯಾವತ್ತೂ ಏನೇ ಮಾಡಬೇಕಾದ್ರೂ ಜಾಸ್ತಿ ಮಾತಾಡಬಾರ್ದು. ಕೆಲವೊಂದು ಸಂದರ್ಭದಲ್ಲಿ ನಾನು ಮೌನಿಯಾಗಿದ್ದು ನಾನು ಏನು ಕೆಲಸ ಮಾಡಬೇಕು ಅನ್ನೋದು saver, it will save your life. ಬಹಳಷ್ಟು ಸಂದರ್ಭದಲ್ಲಿ ನಾವು ಅವ್ರಿಗೆ ಗೊತ್ತಿರಲ್ಲ, ನಾವೇ ಹೇಳ್ಬಿಟ್ಟಿರ್ತೀವಿ ಮಾತಾಡ್ತಾ. ಸುಮ್ಮನೆ ಸೈಲೆಂಟ್ ಆಗಿದ್ದರೆ ಆ ವ್ಯಕ್ತಿಗೆ ಅದೇನು ಅಂತಲೇ ಗೊತ್ತಾಗೋದಿಲ್ಲ. ಈ ಥರದ್ದು ಬೇಕಾದಷ್ಟಾಗಿದೆ. ಕೆಲವೊಂದು ಅಡ್ಮಿನಿಸ್ಟ್ರೇಷನಲ್ಲಿ ಪೇಷನ್ಸ್ ಆ್ಯಂಡ್ silence ಈ ಎರಡೂ ಇತ್ತು ಅಂತಂದರೆ ನಾವು ಯಾವ ಮಟ್ಟಕ್ಕೆ ಬೇಕಾದ್ರೂ ಏರ್ಬೋದು. ಪೇಷನ್ಸ್ ಬೇಕು, ಸೈಲೆಂಟ್ ಆಗಿರಬೇಕು. ನಾವು ಕೆಲವೊಂದು ರಿಯಾಕ್ಟ್ ಮಾಡೋಕ್ಕೆ ಹೋಗಬಾರ್ದು. ಪರಿಸ್ಥಿತಿ ಸರಿಯಾಗಬೇಕು ಅಂತಂದರೆ ಇಮಿಡಿಯೇಟ್ ರಿಯಾಕ್ಟ್ ಮಾಡಿಬಿಡ್ತೀವಿ ನಾವು, ಗೊತ್ತಾಗೋದಿಲ್ಲ. ಹಾಗಾಗಿ ಸೇವರಲ್ಲಿ silence. ದಿನ ನೀನು ಆ ವಿಡಿಯೋ ನೀವು ಕಂಪ್ಲೀಟ್ ನೋಡಿ, ಸೈಂಟಿಫಿಕ್ ಆಗಿ ಎಲ್ಲ ಹೇಳಿದ್ದೀನಿ. silence ಅನ್ನೋದು ಮನುಷ್ಯನಿಗೆ ಅತ್ಯಂತ ಮುಖ್ಯವಾದದ್ದು. It will save your life. Next A ಅನ್ನೋದು affirmation. ಆಲ್ವೇಸ್ ನೀವು ಯಾವಾಗ್ಲೂ ನೀವು ಯಾವ ಥರ affirmation ಕೊಡಿ ಅಂದರೆ, ನಾನು ಸೂಪರ್, ನಾನು ಅಲ್ಟಿಮೇಟ್, ನಾನು ಭೂಮಿ ಮೇಲೆ ಬಂದಿರೋದೇ, ಗೌರಿಯ ಶಕ್ತಿಯವರು ಇಲ್ಲಿ ಬಂದಿರೋದೇ ಸಮಾಜದಲ್ಲಿ ಬದಲಾವಣೆ ತರೋದಕ್ಕೆ. This is the affirmation. ಪ್ರತಿ ಕ್ಷಣನ ನಿಮ್ಮನ್ನು ನೀವು ಬೂಸ್ಟ್ ಮಾಡ್ಕೊತಾ ಬನ್ನಿ. Affirmation, positive affirmation. ನಾನು ಹೇಳ್ದೆ, ಇನ್ನೊಂದು ನಮ್ಮ ವಿಡಿಯೋ ಬರುತ್ತೆ, ನಕಾರಾತ್ಮಕತೆ ಯಾವ ರೀತಿ ನಮ್ಮನ್ನು ಡ್ಯಾಮೇಜ್ ಮಾಡುತ್ತೆ ಅಂತ ನಾವು ಅದು ಬಹಳ ಸುದೀರ್ಘವಾಗಿ ಬ್ಯೂಟಿಫುಲ್ ಆಗಿ ಅದನ್ನು ಡಿಸ್ಕಸ್ ಮಾಡಿದ್ದೀವಿ. Be positive always, always give positive affirmation. ಎಂಥ ಒಳ್ಳೆ ಆರೋಗ್ಯ ಇದೆ ನಮಗೆ, ಎಷ್ಟು ನಾನು ಹ್ಯಾಂಡ್ಸಮ್ ಆಗಿದ್ದೀನಿ ಅಂತ ನೀವು ಹೇಳ್ಬೋದು, ನಾವು ಎಷ್ಟು ಚೆನ್ನಾಗಿದ್ದೀವಿ, ಭಗವಂತ ಎಲ್ಲ ಅಂದರೆ ಅಫರ್ಮೇಷನನ್ನು ಸದಾಕಾಲ ನೀವು ಎಷ್ಟು ಕೊಡ್ತಾ ಬರ್ತೀರಾ, ನೀವು ಅಸಾಧಾರಣ ವ್ಯಕ್ತಿ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ನಾನು ಎಷ್ಟು ಇದ್ರ ಬಗ್ಗೆ ನಾನು ಎಷ್ಟು ಗ್ಯಾರಂಟಿ ಕೊಡ್ತೀನಿ ಅಂತಂದರೆ, ನೀವು ಬೇಕಾದ್ರೆ ಬಾಂಡ್ ಪೇಪರ್ ತಂದು ಕೊಡಿ, ನಾನು ಸೈನ್ ಮಾಡಿಕೊಡ್ತೀನಿ. ಏಕೆಂದರೆ silence Positive affirmation. ಯಾವುದೇ ಸಂದರ್ಭ ಆದ್ರೂ ಒಂದೇ ಒಂದು ಸಣ್ಣ ಕುಗ್ಗುವಿಕೆ ಇದೆಯಲ್ಲ, ನಿಮ್ಮನ್ನು ಬ್ಯಾಕ್ ಮೆದುಳಿಗೆ ಕರ್ಕೊಂಡು ಹೊರಟೋಗ್ಬಿಡುತ್ತೆ. ಬ್ಯಾಕ್ ಮೆದುಳಿಗೆ ಹೋಗಲೇಬಾರ್ದು. ನೀವು ವಿವೇಕನ ಕಳ್ಕೋಬಾರ್ದು, ಆ ಎಮೋಷನ್ಗೆ ನಿಮ್ಮ ಒಂದು ಇದನ್ನು ಕೊಡಬಾರ್ದು. ಅದನ್ನು positive affirmation ಸದಾಕಾಲ ಬೆಳಗ್ಗೆ ಎದ್ದಾಗಿಂದ ಮಲಗುವವರೆಗೂ ಇನ್ ಬಿಟ್ವೀನು ಎಲ್ಲೆಲ್ಲಿ ಸಾಧ್ಯನೋ ಅಲ್ಲೆಲ್ಲ ಪಾಸಿಟಿವ್ ಅಫರ್ಮೇಷನ್ಗಳನ್ನು ಕೊಡ್ತಾ ಬನ್ನಿ. ನಿಮ್ಮ ಜೀವನದಲ್ಲಿ ಮೆರಾಕಲ್ಗಳು, ಮ್ಯಾಜಿಕ್ಗಳು ನೀವು ಅಂದ್ಕೊಳ್ಳೋದೇ ಇಲ್ಲ, ಈ ಥರನೂ ನಡೆಯುತ್ತಾ ಅಂತ ನಡೆಯೋಕ್ಕೆ ಆರಂಭ ಆಗುತ್ತೆ. ಸೊ ನೆಕ್ಸ್ಟ್ SAV ಅಂದರೆ
ಈ affirmation ಬಗ್ಗೆ ಒಂದು ಸ್ವಲ್ಪ ನಾನು ಕೇಳ್ಬೇಕು ಅಂದ್ಕೊಂಡೆ.
ಓಕೆ ಓಕೆ
ಅಂದರೆ affirmation ಕೊಡೋದ್ರ ಬಗ್ಗೆ ನಾವು ತುಂಬ ಹಿಂದೆ ಒಂದು ವಿಡಿಯೋ ಮಾಡಿದ್ವಿ. ನಮ್ಮ ಡಾಕ್ಟರ್ ಭರತ್ ಚಂದ್ರ ಅವರು ಒಂದು ಅದನ್ನು ಏನು affirmation ಕೊಡಬೇಕು ಅನ್ನೋದ್ರ ಬಗ್ಗೆನೂ ಅವ್ರು ಹೇಳಿದ್ರು. ಅಂದರೆ ಏನು affirmation ಕೊಡ್ತೀರಾ ನೀವು ಅನ್ನೋದ್ರ ಅದ್ರ ಬಗ್ಗೆ ಏನಾದ್ರು ಹೇಳ್ಬೋದು?
ಖಂಡಿತ
ಈಗ ಬೆಳಗ್ಗೆ ಎದ್ದು ನಮ್ಮ HR Ranganath ಅವರ ಪಬ್ಲಿಕ್ ಟಿವಿ ಮುಖ್ಯಸ್ಥರು ಒಂದ್ಸಲ ನಂಗೆ ಹೇಳಿದ ನೆನಪಿದೆ. ಅವ್ರು ಬೆಳಿಗ್ಗೆ ಎದ್ದು ಏನಂದರೆ ದೇವ್ರ ಹತ್ರ ಏನು ಕೇಳ್ಕೊಳ್ತೀನಿ, ಇವತ್ತಿನ ದಿನ ಚೆನ್ನಾಗಿರಲಿ, ಇವತ್ತೇನೋ ಚೆನ್ನಾಗಿರುತ್ತೆ, ಓಕೆ, ಇದು ಬಿಟ್ಟು ಒಂದೆರಡು ಹೇಳಿದ್ರು, ಬಟ್ ಇದೇ ಮುಖ್ಯ ನಮಗೆ.
ಭಾಳ ಮುಖ್ಯ,
ಅಂದರೆ ಇವತ್ತಿನ ದಿನ ಚೆನ್ನಾಗಿರಲಿ, ಇವತ್ತಿನ ದಿನ ಚೆನ್ನಾಗಿರುತ್ತೆ ಅನ್ನೋದಿದೆಯಲ್ಲ, ಆ ಒಂದು ಪಾಸಿಟಿವ್ ಮೈಂಡ್ ಸೆಟ್ ಅಲ್ಲಿ ಸೆಟ್ ಆಗ್ತಾ ಹೋಗುತ್ತೆ ನಿಮಗೆ. ಓಕೆ, ಇವತ್ತಿನ ಅಂದರೆ ನಮ್ಮಲ್ಲಿರೋ ದಿನಗಳಲ್ವ, ಮತ್ತೇನಿಲ್ಲ ನಮ್ಮ ಹತ್ರ.
ಖಂಡಿತ ಆಗುತ್ತೆ. ಹೌದು ಹೌದು,
ದಿನ ಎದ್ರೆ ನಮಗೆ ಇರೋದೇ ಒಂದು ದಿನ. ಸೊ ಆ ದಿನ ಚೆನ್ನಾಗಿರಲಿ ಅಂದರೆ ಎಲ್ಲವೂ ಚೆನ್ನಾಗಿರುತ್ತೆ ಅಂತ.
ಖಂಡಿತ
ಸೊ ಆ ಥರ ನೀವು ಏನು ಅಫರ್ಮೇಷನ್ನ ಕೊಡಬೇಕು ಅನ್ನೋದ್ರ ಬಗ್ಗೆ ಏನಾದರೂ ಟಿಪ್ಸ್ ಕೊಡ್ಬೋದಾ?
ಹೌದು. ಇದರಲ್ಲಿ ನನ್ನ ಸ್ಪಿರಿಚುವಲ್ ಗುರು ಅಂದರೆ ಸುಮ್ಮನೆ ಹಾಗೆ ನಾನು ತುಂಬ ಸ್ಪಿರಿಚುವಲ್ ಗುರು ಅಂತಲ್ಲ, ಕೆಲವು ನಾನು ಪಾಸಿಟಿವ್ ಅಫರ್ಮೇಷನ್ಗಳ ಬಗ್ಗೆ ಓದ್ತೀನಿ, ಕನ್ನಡದಲ್ಲೇ ಹೇಳ್ತೀನಿ ನಾನು ಅದನ್ನು. ನಾನು ವಿಶ್ವಶಕ್ತಿ, ನಾನು ವಿಶ್ವಪ್ರೇಮಿ, ನನ್ನಲ್ಲಿ ಯಶಸ್ಸಿದೆ, ನನ್ನಲ್ಲಿ ಶ್ರೀಮಂತಿಕೆ ಇದೆ, ನಾನು ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ, ಸಾಂಸಾರಿಕವಾಗಿ ಆರೋಗ್ಯವಾಗಿದ್ದೇನೆ. ಈ ಅಫರ್ಮೇಷನ್ನ ಎಷ್ಟು ಸಾಧ್ಯನೋ ಅಷ್ಟು ನಾನು ಯಾವಾಗಲೂ ಮಾಡ್ಕೊತೀನಿ ಅದನ್ನ. ಕೂತಲ್ಲಿ ನಿಂತಲ್ಲಿ ನಾನು ವಿಶ್ವಶಕ್ತಿ, ಅದು ಫೀಲ್ ಮಾಡ್ಕೋಬೇಕು, ನೀವು ಫೀಲ್ ಮಾಡ್ಕೋಬೇಕು, ನಾನು ವಿಶ್ವಶಕ್ತಿ, I have a supreme power.
ಎಕ್ಸಾಕ್ಟ್ಲಿ
ನಾನು ಹೇಳದೆ ಮನುಷ್ಯನಲ್ಲೇ ದೈವತ್ವನೂ ಇದೆ, ರಾಕ್ಷಸತ್ವ ಎಲ್ಲದೂ ನಮ್ಮ ಒಳಗಡೆನೇ ಇದೆ. ನೀವು ಯಾವುದನ್ನ ಆ್ಯಕ್ಟಿವೇಟ್ ಮಾಡ್ತೀರಾ ಅದ್ರ ಥರ ನೀವು ಇರ್ತೀರಾ ಅಷ್ಟೇ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ
ಈ ಅಫರ್ಮೇಷನ್ನ ನಾನು ವಿಶ್ವಶಕ್ತಿ, ನಾನು ವಿಶ್ವಪ್ರೇಮಿ, ನನ್ನಲ್ಲಿ ಯಶಸ್ಸಿದೆ, ನನ್ನಲ್ಲಿ ಶ್ರೀಮಂತಿಕೆ ಇದೆ, ನಾನು ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ, ಸಾಂಸಾರಿಕವಾಗಿ ಆರೋಗ್ಯವಾಗಿದ್ದೇನೆ. ಅದನ್ನ ಫೀಲ್ ಮಾಡ್ಕೊಳ್ಳೋದು, ಎಂಜಾಯ್ ಮಾಡೋದು, ಕಣ್ಣು ಮುಚ್ಚಿ ಅದನ್ನ ಒಂಥರ ಫೀಲ್ ಮಾಡ್ಕೊಂತ ಬರೋದಿದೆಯಲ್ಲ, ಇದು affirmation.
yes
ನಿಮಗೆ ಎಷ್ಟೇ ಸ್ಟ್ರೈನ್ ಆಗಿರಲಿ, ನೀವು ಇದೆಲ್ಲ ನಿಜ ಹೆಂಗೆ ವರ್ಕ್ ಆಗುತ್ತೆ ಇದು ಅಂದರೆ, ನನ್ನ ದೇಹದ ಬಗ್ಗೆ ನಾನು ಹೇಳಿದ್ದೀನಿ, everything is a chemical reaction inside. ಎಲ್ಲದನ್ನು ನಮ್ಮ ಮೆದುಳು ಕಂಟ್ರೋಲ್ ಮಾಡುತ್ತೆ. ನೀವು ಯಾವ ಥರ ಇನ್ಸ್ಟ್ರಕ್ಷನ್ ಕೊಡ್ತೀರೋ ಹಂಗೆ ಆಗುತ್ತೆ ಎಲ್ಲದನ್ನು.
ಎಕ್ಸಾಕ್ಟ್ಲಿ. ಪುನೀತ್, ಇದನ್ನು ಒಂದು PDF ಮಾಡಿ ಮೇಡಮ್ ಹೇಳಿರೋದನ್ನು ನಮ್ಮ ಕಮ್ಯುನಿಟಿ ಪೇಜಲ್ಲೋ ಡೌನ್ಲೋಡ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗೋ ಥರ ಹಾಕಿ, ಸೊ that ಜನ ಅದನ್ನು ಡೌನ್ಲೋಡ್ ಮಾಡಿಕೊಂಡು ತಮ್ಮ ಮೊಬೈಲಲ್ಲಿ ಇಟ್ಕೊಳ್ಳಿ. ಬೆಳಗ್ಗೆ ಎದ್ದು ಯಾವಾಗ ಒಂದ್ಸಲ ನೋಡಿದಾಗೆಲ್ಲ ಅವರು ಆ ಅಫರ್ಮೇಷನ್ನ ಕೊಡ್ತಾ ಇರ್ಬೋದು ಅಂತ ನನಗನ್ಸುತ್ತೆ. Yes madam. ಹ್ಞೂ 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 ನೆಕ್ಸ್ಟ್ ಬರುವಂಥದ್ದು ವಿಜುವಲೈಸೇಷನ್.
ಈ ಆಮೇಲೆ visualization. ವಿ ಅನ್ನೋದು ವಿಜುವಲೈಸೇಷನ್. ವಿಜುವಲೈಸೇಷನ್ನು ನೀವು ಕೂತಲ್ಲಿ ನಿಂತಲ್ಲಿ ಒಳ್ಳೆದನ್ನು ವಿಜುವಲೈಸ್ ಮಾಡ್ತಾ ಬನ್ನಿ, ಫೀಲ್ ಮಾಡ್ಕೊತಾ ಬನ್ನಿ. ಈಗ ನನ್ನ ಹತ್ರ ಕಾರ್ ಇದೆ, ಅದ್ರಲ್ಲಿ ಕೂತಿದ್ದೀನಿ, ಡ್ರೈವ್ ಮಾಡ್ತಾಯಿದ್ದೀನಿ, ಅದು ಅಂದರೆ ಆ ಫೀಲಿಂಗ್ ಎಷ್ಟಿರಬೇಕು ಅಂತಂದರೆ ಡೆಪ್ತಲ್ಲಿ ಇರಬೇಕು ನಿಮಗೆ. ಸುಮ್ಮನೆ ಕೂತ್ಕೊಂಡು ನಾನು ಕಾರಲ್ಲಿದ್ದೀನಿ ಅಂತಂದರೆ ಆಗಲ್ಲ. ನೀವು ಅದನ್ನು ಒಂಥರ ಅನುಭವಿಸ್ತಾ ಇರೋ ಥರ ವಿಜುವಲೈಸೇಷನ್ ನೀವು ಮಾಡ್ತಾ ಬನ್ನಿ. ನಿಮ್ಗೇನು ಬೇಕೋ ಅದ್ರ ಬಗ್ಗೆ ಮಾಡ್ತಾ ಬನ್ನಿ. ಈ ವಿಜುವಲೈಸೇಷನ್ ಮ್ಯಾನಿಫೆಸ್ಟೇಷನಲ್ಲಿ ಒನ್ ಆಫ್ the step ಇದು. manifestation ಇದೆಯಲ್ಲ, ಅದರಲ್ಲಿ one of the step visualization. ಅದಕ್ಕೆ ವಿಜುವಲ್ ಬೋರ್ಡ್ ಅಂತೆಲ್ಲ ಹಾಕಂತಾರೆ ನೋಡಿ, ಆಗುತ್ತೆ, ವರ್ಕ್ ಆಗುತ್ತೆ. ನಾನು ನೋಡಿದ್ದೀನಿ, ಇಷ್ಟು CGP ಬರಬೇಕು, ನನಗೆ ಬಂದಿದೆ ಅಂದರೆ ಆಲ್ರೆಡಿ ಇದು ಪಾಸ್ಟ್ ಟೆನ್ಸಲ್ಲೇ ನಾವು ಮಾಡ್ಕೋಬೇಕು, ಬರುತ್ತೆ.
CGP ಅಂದರೆ?
CGP ಅಂದರೆ ನಮ್ಮದು ಮಾರ್ಕ್ಸ್ ಸ್ಕೋರ್ ಮಾಡ್ತೀವಲ್ಲ, 10 CGP ಅಂದರೆ ಹೈಯೆಸ್ಟ್ ಅದು, 9.9 CGP ಅಂದರೆ ಈಗ ಪರ್ಸೆಂಟೈಲ್ ಅಂತ ನಾವು ಹೇಳ್ತೀವಲ್ಲ ಆ ಥರ. ನನಗೆ ಇಷ್ಟು ಬಂದಿದೆ ಅಥವಾ ನನಗೆ ಇಂಥದ್ದೊಂದು ಮನೆ ಬೇಕು, ಇದನ್ನು ವಿಜುವಲ್ ಬೋರ್ಡಲ್ಲೂ ಮಾಡ್ಕೊತಾರೆ. ಆ ಮ್ಯಾನಿಫೆಸ್ಟೇಷನಲ್ಲಿ ಒನ್ ಆಫ್ the step ಇದು. ಸೊ ವಿಜುವಲೈಸೇಷನ್ ಮಾಡೋದಕ್ಕೇನು ನಾನು ಎಷ್ಟೋ ಒಂದು ಕಾಯಿಲೆಗಳಿರುತ್ತಲ್ಲ ನಮ್ಮ ದೇಹದಲ್ಲಿ, ಈಗ ನನ್ನ ಕಾಲು ನೋವ್ತಾ ಇದೆ, ಮಂಡಿ ನೋವಿದೆ ಅಂತಂದರೆ ನಾನು ತುಂಬ ಚೆನ್ನಾಗಿ ನಡೀತಾ ಇದ್ದೀನಿ, ಮ್ಯಾರಥಾನ್ಗೆ ರೆಡಿ ಆಗ್ತಾ ಇದ್ದೀನಿ ನಾನು ಅನ್ನೋ ಥರ ಫೀಲ್ ಮಾಡ್ಕೋಬೇಕು. ಮ್ಯಾರಥಾನ್ಗೆ ನಾನು ರೆಡಿ ಆಗ್ತಾ ಇದ್ದೀನಿ, ದೇವರು ನನಗೆ ಅಂಥ ಶಕ್ತಿ ಕೊಟ್ಟಿದ್ದಾನೆ, I am getting younger and younger day by day, ನಾನು ಪ್ರತಿದಿನ ನಂದು ಏಜ್ ರಿವರ್ಸ್ ಆಗ್ತಾ ಇದೆ ಅಂತ ನಾವು ಫೀಲ್ ಮಾಡ್ಕೊತ ಬಂದರೆ ನಮ್ಗೆ ಆ ಏಜಿಂಗ್ ಪ್ರೊಸೆಸ್ಸು ಸ್ಲೋ ಡೌನ್ ಆಗ್ತಾ ಬರುತ್ತೆ. ಅದು visualization. Silence, affirmation, visualization, SAV. E ಅಂದರೆ exercise. ಎಕ್ಸಸೈಸಲ್ಲಿ ಬ್ರೀದಿಂಗ್, ಮೇನು ಬ್ರೀದಿಂಗು. ನಾವು ಎಷ್ಟು ಚೆನ್ನಾಗಿ ಬ್ರೀದ್ ಮಾಡ್ತಾ ಬರ್ತೀವಿ, ನಮ್ಮ ವೇಗಸ್ ನರ್ವ್ Activate ಆಗುತ್ತೆ. ಬ್ರೀದಿಂಗ್ ಅನ್ನೋದಿದೆಯಲ್ಲ, it is ultimate. ಅದು ಸರಿಯಾಗಿ ನಾವು ಬ್ರೀದ್ ಮಾಡಿದ್ರೆ ವೇಗಸ್ ನರ್ವ್ Activate ಆಗುತ್ತೆ, ವೇಗಲ್ ಟೋನ್ ಡೆವಲಪ್ ಆಗುತ್ತೆ, ನಮ್ಮ ಪ್ರೀ ಫ್ರಂಟಲ್ ಕಾರ್ಟೆಕ್ಸ್ Activate ಆಗುತ್ತೆ, ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ Activate ಆಗುತ್ತೆ. So you will be so calm and cool person. ನೀವು ಕೆಲವು ಅಚೀವರ್ಸ್ನ ನೋಡಿ, ಎಂಥ ಪರಿಸ್ಥಿತಿಲೂ ಅವರು ಪೇಷನ್ಸ್ ಕಳ್ಕೊಳ್ಳಲ್ಲ, ಕೂಲಾಗೇ ಇರ್ತಾರೆ ಅವರು. ನಾನು ಅದರಲ್ಲಿ ನನಗೆ ತುಂಬ ಅದ್ಭುತ ಅಂತ ಒಬ್ಬರು ವ್ಯಕ್ತಿ, JSS ಮೈಸೂರಲ್ಲಿ JSS hospital ಇದೆಯಲ್ಲ, ಅಲ್ಲಿ ಸತ್ಯನಾರಾಯಣ ರಾವ್ ಅಂತ ಇದ್ದಾರೆ, ಡಾಕ್ಟರ್ ಸತ್ಯನಾರಾಯಣ ರಾವ್ ಅಂತ ಸೈಕಿಯಾಟ್ರಿಸ್ಟ್, ತುಂಬ ಫೇಮಸ್ ಸೈಕಿಯಾಟ್ರಿಸ್ಟು. ಅವರು ಕೋಪ ಮಾಡ್ಕೊಂಡಿರೋದನ್ನ ಇದುವರೆಗೂ ಯಾರೂ ನೋಡಿಲ್ಲ. ಎಷ್ಟು ಕಾಮ್ ಕೂಲ್ ಪರ್ಸನ್ ಅಂತಂದರೆ ನಿಮಗೆ ಇನ್ನೆಲ್ಲೂ ಸಿಕ್ಕಕ್ಕೆ ಸಾಧ್ಯನೇ ಇಲ್ಲ. ನಾನು ನೋಡೇ ಇಲ್ಲ ಅವರೊಬ್ಬರೇ. ಯಾರಾದರೂ ಕಾಮ್ ಕೂಲ್ ಅಂತಂದರೆ ಅವರು ಬಿಟ್ಟು ಇನ್ಯಾರನ್ನೂ ಇಲ್ಲ ಅಂತಲೇ ಎಂಥ ಪರಿಸ್ಥಿತಿಲಿ ಎಷ್ಟು ಕಾಮಾಗಿರ್ತಾರೆ ಅಂದರೆ, ಒಂದು ಸಲ ಅವರು ಪೇಷಂಟ್ ಹಿಂಗೆ ಕೌನ್ಸಿಲಿಂಗ್ ಮಾಡಬೇಕಾದ್ರೆ ಎಳನೀರನ್ನೆತ್ತು ಅವ್ರ ತಲೆಗೆ ಹೊಡೆದ್ನಂತವನು, ಅದು ಬ್ಲೀಡ್ ಆಗ್ತಾಯಿದೆ ಅವ್ರಿಗೆ. ಅವರು ಬಾಲ್ಡಿ ಬೇರೆ, ಏಜಾಗಿದೆ ಈಗ ಅವ್ರಿಗೆ, ಬ್ಲೀಡ್ ಆಗ್ತಿದ್ರು ಸುಮ್ಮನೆ ಹಿಂಗೆ ನಗ್ತಾ ಇದ್ದಾರಂತೆ.
ಅಯ್ಯೋ, ನಾವು ನಿಜವಾಗ್ಲೂ ಆಶ್ಚರ್ಯ. ಅದೆಲ್ಲ ಹೇಳ್ತಾರಲ್ಲ, ನಾನು ನೋಡಿದ್ದೀನಿ ಅವ್ರ ಥರ ಇಂಟ್ರಾಕ್ಟ್ ಯಾವಾಗಲೂ ಜಾವಿಯಲ್ಲೂ ಏನು ತಮಾಷೆ ಮಾಡ್ತಿರ್ತಾರೆ, ತುಂಬ ಇದು ಮಾಡ್ತಾರೆ. ಸೊ ಆ ಒಂದು ಆ ಕಾಮ್ನೆಸ್ ಕೂಲ್ನೆಸ್ ನಮಗೆ ಬರಬೇಕು ಅಂತಂದರೆ ಅವ್ರು ಸೈಕಿಯಾಟ್ರಿಸ್ಟು ಗೊತ್ತವ್ರಿಗೆ ಯಾವ ಥರ ನನ್ನ ಮೆದುಳನ್ನು ಚೆನ್ನಾಗಿ ನಾನು ಇಟ್ಕೋಬೇಕು ಅನ್ನೋದು. He knows the tricks. ಹಾಗಾಗಿ ಅವರು ಆ ಥರ ಇದ್ದಾರೆ. ಸುಮಾರು ಎಲ್ಲರೂ ಸೈಕಿಯಾಟ್ರಿಸ್ಟ್ ಎಲ್ಲ ಇರ್ತಾರಲ್ಲ, they will be they knew. ಆ ಮೆದುಳಿಗೆ ಏನಾದ್ರು ಹೆಚ್ಚು ಕಮ್ಮಿ ಆಯಿತು ಅಂದರೆ ಭಾಳ ಮೋಸ್ಟ್ ಡೇಂಜರಸ್ ಅದು. ಸೊ ನೀವು ಬ್ರೀದಿಂಗು ಚೆನ್ನಾಗಾದಾಗ ನಿಮಗೆ ಇದಾಗುತ್ತೆ. ಎಕ್ಸಸೈಸಲ್ಲಿ ಅದು ಬರುತ್ತೆ. SAVER reading. Reading ಬೇಕೇ ಬೇಕು. ನೀವು ಒಳ್ಳೇದು ಓದಿ, ಒಳ್ಳೇದು ಒಂದಷ್ಟು ಅಫರ್ಮೇಷನ್ನು ನಿಮಗೆ ಒಂದು ಈ ಆಟೋಬಯೋಗ್ರಫಿಗಳು ಓದಬೇಕು ನಾವು. ಆಟೋಬಯೋಗ್ರಫಿಗಳು ಓದಿದಾಗ ಏನಾಗುತ್ತೆ ಅಂದರೆ ನಮಗೆ ಎಲ್ಲೋ ಕುಗ್ಗೋಗಿರ್ತೀವಿ ನಾವು. ಅವ್ರದ್ದು ಓದಿದಾಗ ಅಬ್ಬಾ ಈ ಥರನೂ ಕಷ್ಟಪಟ್ಟಿದ್ರ, ಈಗ ನಾವು ಅಂದ್ಕೊಳ್ಳೋದು ನನಗೆ ಬಂದಿರೋ ಕಷ್ಟದಂಥದ್ದು ಜಗತ್ತಲ್ಲೇ ಯಾರಿಗೂ ಬಂದಿಲ್ಲ ಅಂತ ನಾವು ಅನ್ಕೊಂತೀವಿ. ಬಟ್ ಇನ್ನೊಬ್ರ ಕಷ್ಟ ಕೇಳಿದಾಗ ಅಯ್ಯಪ್ಪ ನಂದೇ ವಾಸಿಯಾಗಿತ್ತು.
ಈ ಪುಸ್ತಕ ಅಂದಾಗ ನನಗೆ ಇವರು ನಮ್ಮ ವಿಶ್ವೇಶ್ವರ ಭಟ್ರು ಒಂದು ಪುಸ್ತಕ ಟ್ರಾನ್ಸ್ಲೇಷನ್ ಮಾಡಿದ್ದಾರೆ. ಈ ಕ್ಯಾಪ್ಟನ್ ಗೋಪಿನಾಥ್ ಅವರು ಸಿಂಪ್ಲಿಫೈ ಅಂತ ಒಂದು ಪುಸ್ತಕ ಬರೆದಿದ್ರು. ಅದನ್ನು ಇವರು ಬಾನಯಾನ ಅಂತ ಮಾಡಿದ್ದಾರೆ. ಅದು ದೊಡ್ಡ ಪುಸ್ತಕ, ಒಂದು 300-400. ಆ ಪುಸ್ತಕ ಓದ್ಬಿಟ್ರೆ ನಿಮ್ಗೆ ಲೈಫಲ್ಲಿ ಅನಿಸುತ್ತೆ, ಕ್ಯಾಪ್ಟನ್ ಗೋಪಿನಾಥ್ ಅವರು ಏನು ಕಷ್ಟಪಟ್ಟಿದ್ದಾರೆ ಆ ಕಂಪ್ನಿ ಮಾಡಬೇಕಾದ್ರೆ.
ಹೌದು ಹೌದು,
ಯಾವ ವ್ಯಕ್ತಿ ಕೂಡ ಅಷ್ಟು ಆದ್ರೆ ನಮ್ಮಂಥ ನಾರ್ಮಲ್ ವ್ಯಕ್ತಿಗಳು 10% ಕೂಡ ಕಷ್ಟಪಟ್ಟಿರಲ್ಲ.
ಆಗಲ್ಲ ಖಂಡಿತ.
ಅಷ್ಟು ಎಷ್ಟು ಪ್ರೊಸೆಸ್ಸು, ಎಷ್ಟು ಹರ್ಡಲ್ಸು.
ಅದೊಂದು ಮೂವಿ ಬಂದಿದೆ, ಸೂರ್ಯ ಇದು ಮಾಡಿರೋದು, ಖಂಡಿತ ಅದ್ಭುತವಾಗಿದೆ ಅದು.
ತಮಿಳಲ್ಲಿ ಬಂದಿದೆ. ಹಾಂ, ಸೊ ಅದನ್ನು ಪುಸ್ತಕ ಓದಿದ್ರು ಓದಿ, ಸಿನಿಮಾನೂ ಬೇಕಾದ್ರೆ ನೋಡಿ.
ಹೌದು.
ಬಟ್ ನನಗೆ ಪುಸ್ತಕ ಅಂದರೆ ಪುಸ್ತಕದಲ್ಲಿ ತುಂಬ ಡೀಟೇಲ್ಸ್ ಇದೆ, ಸಿನಿಮಾದಲ್ಲಿ ಅಷ್ಟು ಡೀಟೇಲ್ಸ್ ಕೊಡೋಕ್ಕಾಗಲ್ಲ. ಎಷ್ಟು ಡಿಫಿಕಲ್ಟೀಸನ್ನು ಫೇಸ್ ಮಾಡಿದ್ದಾರೆ ಅದ್ರ ಬಗ್ಗೆ ನಾನು ಓದಿದ ಪುಸ್ತಕ ಅಂತ ಒಂದು ಕಾರ್ಯಕ್ರಮದಲ್ಲಿ ಆ ಪುಸ್ತಕದ ಬಗ್ಗೆನೂ ಮಾತಾಡಿದ್ದೀನಿ. ಅದರ ಲಿಂಕ್ ಕೂಡ ಪುನೀತ್ ನಿಮ್ಗೆ ಹಾಕ್ತಾರೆ, ಅದನ್ನು ಓದಿದ್ರೆ ಗೊತ್ತಾಗುತ್ತೆ ನಿಮಗೆ. ಅಂದರೆ ಅವ್ರು ವಿಶ್ವೇಶ್ವರ ಭಟ್ರು ಕೂಡ ಬರೆದಿದ್ದಾರೆ, ಈ ಪುಸ್ತಕ ಟ್ರಾನ್ಸ್ಲೇಷನ್ ಮಾಡುವಷ್ಟರಲ್ಲಿ ನಾನೇ ಹೊಸ ವ್ಯಕ್ತಿಯಾಗಿದ್ದೆ ಅಂತ ಬರೆದಿದ್ದಾರೆ ಅವರು. ಸೊ ನಿಮಗೆ ಆ ಥರದೊಂದು ಮೋಟಿವೇಶನ್ ಕೊಡುವಂಥದ್ರಲ್ಲಿ ಏನೂ ಅನುಮಾನ ಇಲ್ಲ ಪುಸ್ತಕಗಳು.
ಈ ಆಟೋಬಯೋಗ್ರಫಿಗಳು ನಾವು ಅದಕ್ಕೆ ಓದಬೇಕು ಸರ್. ಏಕೆಂತಂದರೆ ನಾವು ನೋಡ್ತಿರ್ತೀವಲ್ಲ ಸಮಾಜದಲ್ಲಿ, ನಾವು ನೋಡೋದಿದೆಯಲ್ಲ, ನಂದೇ ಕಷ್ಟ ದೊಡ್ಡದು ಅಂತ ಅನ್ಕೊಂತೀನಿ. ಇಲ್ಲ, ಬೇಕಾದಷ್ಟು ಕಷ್ಟಗಳನ್ನು ಅನುಭವಿಸಿ ಅದರಿಂದ ಎದ್ದು ಬಂದವರು ಇರ್ತಾರೆ. ಫಿನಿಕ್ಸ್ ಅಂತ ನೀವು ಕೇಳಿರ್ಬೋದು. ಫಿನಿಕ್ಸ್ನ ನೀವು ಎಷ್ಟು ಸಲ ಸಾಯಿಸಿದ್ರೋ ಬೂದಿಯಿಂದ ಎದ್ದು ಬಂದ್ಬಿಡುತ್ತಂಥದ್ದು, ಅಂದರೆ ದಂತಕಥೆ ಅದು, ಕಾಲ್ಪನಿಕವಾಗಿರೋಂಥದ್ದು.
ಕಾಲ್ಪನಿಕ ಕಥೆ. ಹ್ಞೂ ಹ್ಞೂ
ಹಾಗಾಗಿ ಆ ಥರ ಆಟೋಬಯೋಗ್ರಫಿಗಳನ್ನು ಓದಬೇಕಾಗುತ್ತೆ. ಆವಾಗ ನಮಗೆ ಎಲ್ಲೋ ಒಂದು ಸ್ಟ್ರೆಂತ್. Reading ಅದಕ್ಕೆ ಬೇಕು. ನಾವು Reading ಅಂತಂದರೆ ನ್ಯೂಸ್ ಪೇಪರಲ್ಲಿ ಕ್ರೈಮು, ಅದು ಕೊಲೆ ಸುಲಿ ಇಂಥದನ್ನು ಓದಿದ್ರೆ ಏನಾಗುತ್ತೆ, ನಮ್ಮ ತಲೆ ಡಸ್ಟ್ಬಿನ್ ಆಗುತ್ತೆ. ಸೊ ಆಟೋಬಯೋಗ್ರಫಿ ನಮಗೆ ಒಂದು ಸ್ಟ್ರೆಂತ್ ಕೊಡುತ್ತೆ. ಅದಕ್ಕೋಸ್ಕರ Reading ಅನ್ನೋದಿದೆಯಲ್ಲ, it's very important. ಓದ್ತಾನೆ ಇರಬೇಕು. ಏಕೆಂತಂದರೆ ಪ್ರತಿದಿನ ಯಾವುದೋ ಒಂದು ಗಳಿಗೆಲಿ ನಾವು ಡೌನ್ ಆಗ್ತೀವಿ, ನಾವು ಆಗುತ್ತೆ. ಆವಾಗ ನಮ್ಮನ್ನು ಬೂಸ್ಟ್ ಮಾಡೋಕ್ಕೆ ಯಾರಿರ್ತಾರೆ? ಸದಾಕಾಲ ಮೋಟಿವೇಟ್ ಮಾಡೋಕ್ಕೆ ನಮ್ಮ ಜೊತೆ ಯಾರೂ ಇರೋದಿಲ್ಲ.
ಎಕ್ಸಾಕ್ಟ್ಲಿ.
ನನಗೆ ನಾನೇ ಗುರು, ನನಗೆ ನನ್ನನ್ನು ನಾನೇ ಅಪ್ಲಿಫ್ಟ್ ಮಾಡ್ಕೋಬೇಕು. ನಮ್ಮ ಜೊತೆ ಯಾರೂ ಖಂಡಿತ ಇರಲ್ಲ. ನಿಜವಾಗ್ಲೂ ಇದು ನನ್ನ ಜೀವನದಲ್ಲಿ ನಾನು ಮಾಡ್ಕೊಂಡಿರೋದು. ಏಕೆಂದರೆ ನನಗೆ ಯಾವ ಗಾಡ್ ಫಾದರು ಇಲ್ಲ, ಯಾರೂ ಇಲ್ಲ.
ನಾನು ಎಷ್ಟು ಸ್ಟ್ರಗಲ್ ಮಾಡಿದ್ದೀನಿ ಅಂತ ಇನ್ನೊಂದು ಯಾವ್ದಾರು ಎಪಿಸೋಡಲ್ಲಿ ಮಾತಾಡೋಣ, ನೀವು ಆಶ್ಚರ್ಯ ಪಟ್ಬಿಡ್ತೀರ. ನೀವು ನಿಜವಾಗ್ಲೂ ನಾ ಮೇಡಮ್ ಇಷ್ಟು ಒದ್ದಾಡಿದಾರ ರಿಸರ್ಚ್ ಮಾಡ್ಬೇಕಾರೆ ಅಂತ ನಿಮಗೆ ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ಬಟ್ ಅಷ್ಟು ನಾನು ಕಷ್ಟಪಟ್ಟಿದ್ದೀನಿ, ಗೊತ್ತಿದೆ, ನೋಡಿದ್ದಾರೆ ಜನ ಯಾವ ರೀತಿ ನಾನು ಇದು ಮಾಡ್ತಿದ್ದೆ ಅಂದರೆ ಬರೀ 3 ಅವರ್ಸು ಎಷ್ಟೋ ವರ್ಷಗಳ ಕಾಲ 3 ಅವರ್ಸ್ ನಿದ್ದೆ ಮಾಡಿದ್ದೀನಿ ನಾನು. ಜಸ್ಟ್ 3 ಅವರ್ಸ್ 4 ಅವರ್ಸ್ ನಿದ್ದೆ, 12 ಗಂಟೆ 1 ಗಂಟೆ 2 ಗಂಟೆವರೆಗೂ ಓದ್ಕೊಂಡು ಕೆಲಸ ಮಾಡ್ಕೊಂಡು ಪುನಃ 3:30 ಗೆದ್ದು ಆ ಥರ. ಅಂದರೆ ನನ್ನ ಒಂದು ಸಾಧನೆಯನ್ನು ನಾನು ನೋಡಿದಾಗ ನನಗೆ ಒಂದು ಹೆಮ್ಮೆ ಆಗುತ್ತೆ. ಕಾರಣ ಏನು ಅಂತಂದರೆ, ನಾನು ಓದ್ತಾ ಇದ್ದೆ, ನಾನು ಎಲ್ಲರದು ಆತ್ಮಕಥೆಗಳನ್ನು ಓದಿದಾಗ ಪ್ರತಿ ಒಂದಕ್ಕೂ ನನಗೆ ನಾನೇ ಗುರು ಆಗ್ತಾ ಇದ್ದೆ. ಯಾವ ಡೌನ್ ಆಗ್ತಿದ್ದೆ ಇಲ್ಲ ಅಂತಲ್ಲ, ತುಂಬ ಇದಾಗೋದು. ಏಕೆಂತಂದರೆ ನಿಮಗೆ ಯಾರೂ ಇಲ್ಲ ಅಂದಾಗ ಪ್ರತಿ ಹಂತದಲ್ಲೂ ನಿಮ್ಮನ್ನ ಕಾಲೆಳೆಯೋರು ಜಾಸ್ತಿ ಇರ್ತಾರೆ. ಆ ಮೇಲಿರಬೇಕು ಅಂತಂದರೆ ನಿಮಗೆ ನೀವೇ ಬೂಸ್ಟ್ ಮಾಡ್ಕೋಬೇಕು. ಯಾರು support ಮಾಡ್ತಾರೆ?
Exactly exactly
Reading, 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 reading. ನೀವು ಎಷ್ಟು ಓದ್ತೀರಾ, ನೀವು ಒಂಥರ ಪ್ರಬುದ್ಧತೆ ಬರೋದೇ ನಮಗೆ ಓದಿದಾಗ.
exactly very true. ಅದರಲ್ಲಿ ಇನ್ನೂ ಎರಡು ಬೆನಿಫಿಟ್ ಇದೆ. ಅದನ್ನು ನಾನು ಇತ್ತೀಚೆಗೆ ನಾವು ಓದಿದಾಗ ನಂಗೆ ಗೊತ್ತಾಗಿದ್ದು, ಎರಡೂ ಬೆನಿಫಿಟ್ಗಳು ಅದ್ಭುತವಾಗಿದೆ. ಏನಂದರೆ ನಿಮಗೆ ನೀವು ಯಾರು ಓದ್ತಾ ಇರ್ತಾರೆ, ಅಂದರೆ ಕಂಟಿನ್ಯೂಸ್ ಓದ್ತಿರ್ತಾರೆ, ಕಂಟಿನ್ಯೂಸ್ ಇನ್ the sense ಪ್ರತಿದಿನ ಓದ್ತಿರ್ತಾರೆ. ಈಗ ನಮ್ಮ ಪ್ರತಿದಿನ ನಮಗೆ ಒಂದು 14 15 ಗಂಟೆ 18 ಗಂಟೆ ವಾಟೆವರ್ ನಮಗೆ ಸಿಗುತ್ತೆ. ಅದ್ರಲ್ಲಿ ನಮಗೆ 1 ಅವರ್ ಅಥವಾ ಹಾಫ್ ಆನ್ ಅವರ್ ನಮಗೆ ಓದೋಕ್ಕೆ ಸಿಗುತ್ತೆ. ಅದಕ್ಕಿಂತ ಜಾಸ್ತಿ ಪ್ರೊಫೆಷ್ನಲ್ ಸಿಗಲ್ಲ. ಸ್ಟೂಡೆಂಟ್ ಲೈಫಲ್ಲಿದ್ದಾಗ ಅಥವಾ ನೀವು ಇನ್ನೂ ಚಿಕ್ಕವರಿದ್ದಾಗ ನಿಮಗೆ ಅಂದರೆ ನೀವು ಜಾಬ್ ಈಗ ತಾನೇ ಶುರು ಮಾಡಿದ್ರೆ ಅಂದಾಗ ನಿಮ್ಗೆ ಸ್ವಲ್ಪ ಟೈಮ್ ಸಿಗುತ್ತೆ. ಆಮೇಲೆ ಟೈಮ್ ಕಡಿಮೆ ಆಗ್ತಾ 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 ಹೋಗುತ್ತೆ. ಇರೋ ಟೈಮನ್ನು ನೀವು ಚೆನ್ನಾಗಿ ಬಳಸ್ಕೊಳ್ಬೇಕು. ಬಟ್ ಏನು ಲಾಭ ಅಂತಂದರೆ, ಒಂದು, ಯಾರು ಓದ್ತಾರೆ ಅವ್ರಿಗೆ ಮಾನಸಿಕ ಕಾಯಿಲೆಗಳು, ಅಲ್ಝಿಮರ್ಸು ಈ ಥರದ ಕಾಯಿಲೆಗಳು, ಈ ನೆನಪಿನ ಶಕ್ತಿ ಕಡಿಮೆ ಆಗುವಂಥದ್ದು ಅದು ಬರಲ್ಲ ಅಂತ ನಾನು ಒಂದು ಕಡೆ ಓದಿದ್ದೀನಿ.
ಹೌದು ಹೌದು.
ಎರಡನೇ ತುಂಬ ಇಂಪಾರ್ಟೆಂಟ್ ಅಂದರೆ, ಯಾರು ಓದ್ತಾರಲ್ಲ ಅವರು ದೀರ್ಘಾಯುಷಿಗಳಾಗ್ತಾರೆ. ಅವ್ರ ಜೀವನ ಅಂದರೆ ಅವ್ರು ಈ 70 ವರ್ಷ ಬದುಕೋರು 80 ವರ್ಷ ಬದುಕ್ತಾರೆ ಅಂತ ನಾನು ಓದಿದ್ದೀನಿ. ಮತ್ತು ನಾನು ಅದನ್ನು ಜೀವನದಲ್ಲಿ ನೋಡಿದ್ದೀನಿ ಕೂಡ. ನಮ್ಮ ಮನೇಲೇ ನಾನು ನೋಡಿದ್ದೀನಿ. ನಮ್ಮ ತಂದೆ ಯಾವಾಗಲೂ ಓದ್ತಿರ್ತಾರೆ. ಓಕೆ, ಅವರು ಈವಾಗಲೂ ತುಂಬ ಹೆಲ್ದಿ ಆಗಿದ್ದಾರೆ ಮಾನಸಿಕವಾಗಿ, ದೈಹಿಕವಾಗಿ. Because ಅವರು ನಾನು ನೋಡ್ತಾ ಇದ್ದಾಗ, ನಾನು ಚಿಕ್ಕವನಿದ್ದಾಗ ನೋಡ್ಕೊಂಡು ಬಂದಿದ್ದೀನಿ, ಅವರು ಟೈಮ್ ಸಿಕ್ಕಾಗೆಲ್ಲ ಏನೋ ಓದ್ತಿರ್ತಾರೆ, ಏನೋ ಓದ್ತಿರ್ತಾರೆ.
ಗಾದೆ ಹೇಳ್ತಾರಲ್ಲ ಸರ್, ದೇಶ ಸುತ್ತು ಕೋಶ ಓದು ಅಂತ.
ಎಸ್, ನಿಜ.
ಹಾಗಾಗಿ
ಸೊ ಹಾಗೆ ಓದೋದನ್ನೋದು ನಿಮಗೆ ಅದು ಒಂಥರ ಸಂಜೀವಿನಿ ಅಂತ ಹೇಳ್ಬೋದು. Yes madam.
So finally S ಅಂತ ಒಂದು ಸೇವರ್ಸಲ್ಲಿ ಆರ್ ಆಯಿತು. ಎಸ್ ಅನ್ನೋದು ಸ್ಕ್ರಿಬ್ಲಿಂಗ್ ಅಂತ, ಅಂದರೆ ಏನು ನಾವು ಗೀಚೋದು ಬರೆಯೋದು ಏನಿರುತ್ತೆ ಆ ಸ್ಕ್ರಿಬ್ಲಿಂಗ್ ಮಾಡ್ತೀವಲ್ಲ, ಅದನ್ನು ಎಸ್ ಅಂತ ಫೈನಲಿ ನ್ಯೂರೋ ಸೈಂಟಿಸ್ಟ್ಗಳು ಹೇಳ್ತಾರೆ.
ಗೀಚೋದು, ಬರೆಯೋದು. ಹ್ಞೂ ಹ್ಞೂ
ಇಲ್ಲಿ ಬಹಳ ಅದ್ಭುತವಾಗಿ ಒಂದಿರೋದು ಅಂದರೆ, ಬಹಳಷ್ಟು ವಿಚಾರಗಳನ್ನು ನಾವು ನಮ್ಮಲ್ಲಿ ಸಬ್ಕಾನ್ಷಿಯಸ್ ಮೆಂಟಲ್ಲಿ ಹಾಂಟ್ ಮಾಡ್ತಾ ಇರುತ್ತೆ ನಮಗೆ. ನಮ್ಮ ಬಾಲ್ಯದಾಗ್ಬೋದು, ನಮ್ಮ ಇನ್ನು ಚೈಲ್ಡ್ಹುಡ್ಡಲ್ಲಿ ಎಷ್ಟೊಂದು ಜನ ಸೆಕ್ಷುಯಲ್ ಅಬ್ಯೂಸ್ಗಳಿಗೆ ಆಗೋಗಿರುತ್ತೆ, ಗೊತ್ತೇ ಇರಲ್ಲ ಅವ್ರಿಗೆ, ಅದು ಏನು ಅಂತಲೇ ಗೊತ್ತಿರಲ್ಲ, ಆಗೋಗಿರುತ್ತೆ.
ಹರಾಜಾಗಿರುತ್ತೆ, ಅಥವಾ ಒಂದು ಅಡಲಸೆಂಟಲ್ಲಿ ಇದಾಗಿರುತ್ತೆ, ಏನೋ ಒಂದು ನಮಗೆ ನಾವು ಹೇಳ್ಕೊಳ್ಳೋಕ್ಕೆ ಯಾರಿಗೂ ಹೇಳ್ಕೊಳ್ಳೋಕ್ಕೆ ಆಗದೇ ಇರುವಂಥದ್ದು ವಿಚಾರಗಳು ಎಲ್ಲೋ ಸಬ್ಕಾನ್ಷಿಯಸ್ ಅಥವಾ ನಾವೇ ಯಾರಿಗೋ ತೊಂದರೆ ಮಾಡಿದ್ದೀವಿ, ನಮ್ಮಿಂದ ಯಾರೋ ಸತ್ತೇ ಹೋಗಿದ್ದಾರೆ, ಏನೋ ತೊಂದರೆ ಆಗಿದೆ, ಏನೋ ಒಂದು ಆಗಿರುತ್ತೆ, ಅದು ನಮ್ಮನ್ನ ಹಾಂಟ್ ಮಾಡ್ತಾ ಇರುತ್ತದು,
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಅಂದರೆ ನಿಮ್ಮ ಕಾನ್ಷಿಯಸ್ ಮೈಂಡಿಗೆ ಅದು ಗೊತ್ತಿಲ್ಲ. ಈಗ ನಿಮಗೆ ಫಾರ್ ಎಕ್ಸಾಂಪಲ್ ಏನೋ ಒಂದು ನೋಡಿದರೆ ಸಿಟ್ಟು ಬರುತ್ತೆ, ಬಟ್ ನಿಮ್ಗೆ ಗೊತ್ತಿಲ್ಲ ನಿಮ್ಗೆ ಯಾಕೆ ಸಿಟ್ಟು ಬರುತ್ತೆ ಅಂತ ಹೇಳಿ ಎಕ್ಸಾಂಪಲ್ ಕೊಡ್ತಾ ಇರೋದು. ಸೊ ನೀವು ಅದನ್ನು ಸಬ್ಕಾನ್ಷಿಯಸ್ ಲೆವೆಲಲ್ಲಿ ನಿಮಗದು ಅದು ಒಳಗಡೆ ಕೂತ್ಕೊಂಡು ನಿಮ್ಮನ್ನು ಆಟ ಆಡಿಸ್ತಾ ಇದೆ.
ಆಟ ಆಡಿಸ್ತಿರುತ್ತೆ. ಕಾಯಿಲೆಗಳ ಮೂಲ ಕಾರಣ ಅದೇನೆ. ಈಗ ಬಹಳಷ್ಟು ಜನಕ್ಕೆ ಏನೇ ಟೆಸ್ಟ್ ಮಾಡಿದ್ರು ಎಲ್ಲ ಚೆನ್ನಾಗಿರುತ್ತೆ, ಏನು ಗೊತ್ತಾಗಲ್ಲ, ಆದರೂ ಅವರು ನೆಮ್ಮದಿಯಾಗಿರಲ್ಲ. ಏನೋ ಒಂದು ಬ್ರೈನ್ ಫಾಗ್, ಮಂಕ್ ಕವಿಯೋದು, ಅಥವಾ ತುಂಬ ಎನರ್ಜಿ ಡ್ರೈನ್ ಔಟು, ಅಯ್ಯೋ ಸುಸ್ತು, ಸಂಕಟ, ಒಂಥರ ಅನ್ಕಂಫರ್ಟಬಲ್ ಚಡಪಡಿಕೆ ಅಂತಾರಲ್ಲ, ಚಡಪಡಿಕೆ ಇರುತ್ತೆ ತುಂಬ ಜನಕ್ಕೆ ಇರುತ್ತದು. ಕಾರಣ ಏನಂತಂದರೆ ಇದು ರೀಸನ್ ಅಂತ ಗೊತ್ತಿಲ್ಲ, ಬಾಡಿಗೆ ಗೊತ್ತಿಲ್ಲ, ಇದು ಇದೇ ಕಾರಣ, ಇದರಿಂದ ಹಿಂಗೆ ಆಗ್ತಿದೆ ಅಂತ ಖಂಡಿತ ನಮಗೆ ಗೊತ್ತಿಲ್ಲ. ಆದರೆ ಅದು ಸಣ್ಣ ಒಂದು ಘಟನೆ ಇರುತ್ತಲ್ಲ, ಅದು ಕಾರಣ ಆಗಿರುತ್ತೆ. ಅದಕ್ಕೆ ಮೊದಲೆಲ್ಲ ಏನು ಮಾಡ್ತಿದ್ರು ಅಂದರೆ ಒಂದು ಡೈರಿ ಬರೀತಾ ಇದ್ರು ಎಲ್ಲ, ದಿನಚರಿ ಅಂತ ಬರೆಯೋರು. ರಾತ್ರಿ ಹೊತ್ತು ಅವತ್ತಿನ ದಿನ ಏನೇನಾಗಿದೆ ಅದನ್ನು ನೀವೇನಾದ್ರು ಬರೆದ್ರೆ that's the end of the story. ಅದೆಲ್ಲ ಏನಾಗುತ್ತೆ, ಟ್ರಾನ್ಸ್ಫರ್ ಆಗೋಗುತ್ತೆ. ಸೊ ನಿಮ್ಮ ಬ್ರೈನ್, ಅದಕ್ಕೆ ನೋಡಿ ನಮ್ಮ ತಲೆನ ನಾವು ಏನು ಮಾಡಬೇಕು ಅಂದರೆ ಖಾಲಿ ಮಾಡ್ಕೊತಾ ಇರಬೇಕು ಅಂತಂತಾರೆ. ಖಾಲಿ ಅಂತಂದರೆ ಈ ಥರದ ಥಾಟ್ಸ್ಗಳು ಇದನ್ನೆಲ್ಲ ನಾವು ಖಾಲಿ ಮಾಡ್ತಾ ಇದ್ದಷ್ಟು ನಿಮಗೆ ತುಂಬ ಚೆನ್ನಾಗಿರ್ತೀರ ಹೆಲ್ತಿಯಾಗಿ ಅಂತ. ಸೊ ಖಾಲಿ ಹೆಂಗೆ ಮಾಡ್ತೀರಾ ಅದನ್ನೆಲ್ಲ ನೀವು ಎಲ್ಲರ ಹತ್ರ ಹೇಳೋಕ್ಕಾಗೋದಿಲ್ಲ.
ಎಕ್ಸಾಕ್ಟ್ಲಿ.
ಸೊ ನೀವು ಅದನ್ನು ಒಂದು ದಿನಚರಿ ಅಂತ ಬರಿತಾ ಬರ್ತೀರಾ. ಸೊ ಅದನ್ನಾದರೂ ಬರೀಬೋದು. ಇಲ್ಲ ಅಂತಂದರೆ ಕೆಲವೊಂದನ್ನ ದಿನಚರಿಲೂ ನಾನು ಅದನ್ನ ಇಡೋಕ್ಕಾಗಲ್ಲ, ಕೆಲವೊಂದು ನನ್ನ ಜೊತೆನೇ ಕೆಲವೊಂದು ಸೀಕ್ರೆಟ್ ಹೋಗಬೇಕು ಅನ್ನೋದು ಇರುತ್ತೆ ಕೆಲವು ಸಲ. ಅಂಥ ಸಂದರ್ಭದಲ್ಲಿ ಅದನ್ನು ಬರೆದು ಅದನ್ನು ಸುಟ್ಟು ಹಾಕೋಂಥದ್ದು. ಸೊ ಈ ಒಂದು ಪ್ರಾಸೆಸ್ನ ನೀವು ಯಾವಾಗ ಮಾಡ್ತೀರಾ, ಒಂದು ದಿನಚರಿ ಬರೆಯೋದು, ಅಥವಾ ನಿಮಗೆ ಕಾನ್ಸ್ಟೆಂಟಾಗಿ ಏನೋ ಒಂದು ಕಾಡ್ತಾ ಇದ್ದರೆ ಅದನ್ನು ಬರೆದು ಅದನ್ನು ನೀವು ಬರ್ನ್ ಮಾಡೋದು. ಅಲ್ಲಿಗೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಒಂದು ಕ್ಲಾರಿಟಿ ಕೊಟ್ಟಂಗೆ, ಎಲ್ಲ ಮುಗೀತು ಇಲ್ಲಿಗೆ, ನೀನು ಫ್ರೀ ಆದೆ, ನೀನು ಆರಾಮಾಗಿದೆಯಾ, ನೀನು ಪಶ್ಚಾತ್ತಾಪದ ಬೆಂಕಿಲಿ ನೀನು ಬೇಯಬೇಡ ಅನ್ನೋದೆಲ್ಲದನ್ನು ನಮಗೆ ಮನಸ್ಸು ಕ್ಲಾರಿಟಿ ಕೊಡ್ತಾ ಬರುತ್ತೆ. ಸೊ ಸೇವರ್ ಅನ್ನೋದಿದೆಯಲ್ಲ, Savers S last ಸೇರಿಸ್ಕೊಂಡು ಬ್ಯೂಟಿಫುಲ್ ಇದು ಸೈಂಟಿಫಿಕ್ ಮಂತ್ರ ಮಾಡಿದ್ರೆ 100% ವರ್ಕ್ ಆಗಲೇಬೇಕು, ಆಗೇ ಆಗುತ್ತೆ.
Savers.
ಇದು ಮಾಡ್ತಾ ಬಂದರೆ ನಮ್ಮ 66 ದಿನ ಮಾಡಬೇಕು, 66 ಡೇಸ್. ಏನಕ್ಕೆ ಅಂತಂದರೆ ನೋಡಿ, ಯಾವುದೇ ಒಂದು ಪ್ರಾಕ್ಟೀಸ್ ಅಂತ ಸ್ಪಿರಿಚುವಲ್ ಮಾಡಿದಾಗ ಒಂದು ಮಂಡಲ ಅಂತ ಮಾಡೋರು ಅವರು. ಸೈಂಟಿಫಿಕ್ ಆಗಿ ಏನಕ್ಕೆ ನೀವು 24 days, 48 days, 66 days ಅಂತ ಈ ಥರ ಮಾಡ್ಕೊಂಡು ಹೋಗೋದು ಅಂದರೆ, ಅದನ್ನು ನೀವು ಮಾಡ್ತಾ ಬಂದರೆ ನಿಮ್ಮ ಬ್ರೈನ್ ನೆಟ್ವರ್ಕಿಂಗಲ್ಲಿ ಅದು ಹ್ಯಾಬಿಚುವಲ್ ಆಗ್ತಾ ಬರ್ತೀರ ನೀವು. ಅದು ಇಲ್ಲ ಅಂತಂದರೆ ಆಗಲ್ಲ. ಇವತ್ತು ಮಾಡ್ತೀವಿ, ನಾಳೆ ಬಿಡ್ತೀವಿ. ನೀವು ಏನೇ ಆಗಲಿ ದೇವರ ಹೆಸರಲ್ಲಾದ್ರೂ ಮಾಡಿ, ಏಕೆಂದರೆ ಸ್ವಲ್ಪ ಭಯ ಇರುತ್ತೆ ಅವಾಗ, ಇಲ್ಲ ಏನೋ ಒಂದು ಹೆಸರಲ್ಲಿ ಮಾಡಿ. ಸೊ 66 ಡೇಸ್ ನೀವು ಮಾಡ್ತು ಅಂತಂದರೆ ಒಂದು 2-3 ಮಂತ್ಸಲ್ಲಿ ಕಂಪ್ಲೀಟ್ ಟ್ರಾನ್ಸ್ಫಾರ್ಮೇಷನ್ನು, ಹೊಸ ವ್ಯಕ್ತಿನೇ ನಾವು ಆಗ್ಬೋದು.
Wonderful madam. ಒಂದು ನಂಗೆ ಹೇಳ್ಬೇಕನ್ನಿಸ್ತು, ನೀವು ಲಾಸ್ಟ್ ಒಂದು ಹೇಳಿದ್ರಲ್ಲ, ಏನು ಹೇಳಿ, Scribbling ಅಂತ, ಅಂದರೆ ಬರೆಯೋದು. ಈಗ ನಾನು ಅದನ್ನು ಟ್ರೈ ಮಾಡಿದೆ, ಬಟ್ ಭಾಳಷ್ಟು ಸಲ ಆಗಲ್ಲ ಬರೆಯೋಕ್ಕೆ, because of so many reasons. ಅದು ಮಾಡಿ ಎಲ್ಲರೂ, ಅಂದರೆ ನಾನು ಅದನ್ನು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತೀನಿ. ಬಟ್ ನನಗೊಂದು ಹ್ಯಾಬಿಟ್ ಇದೆ, ಅದನ್ನು ನಾನು ಸುಮ್ಮನೆ ನಿಮ್ಮ ಜೊತೆ ಶೇರ್ ಮಾಡ್ಬೇಕು ಅಂದ್ಕೊಂಡೆ. ಈಗ ನಾನು ನಮ್ಮ ಜೀವನದಲ್ಲಿ ಒಂದು ದಿನದಲ್ಲಿ 24 ಗಂಟೆಯಲ್ಲಿ ಏನೇನೋ ಆಗುತ್ತೆ. ಹೊರಗಡೆ ಬಂದಾಗ ಒಂದು 12-13 ಗಂಟೆ ಹೊರಗಡೆ ಇರ್ತೀವಿ. ಸೊ ನಾನು ಯಾರನ್ನೋ ಭೇಟಿ ಆದೆ, ನನಗೇನೋ ಬೇಜಾರಾಯಿತು, ನನಗೇನೋ ಸಂತೋಷ ಆಯಿತು, ಒಂದು ಡೀಲ್ ಆಯಿತು, ಒಂದು ಏನೋ ರೆವಿನ್ಯೂ ಬಂತು, ಇಲ್ಲ ಒಂದು ಬರೋದು ಹೋಯಿತು, ಏನೇ ಇದ್ದು ಅಥವಾ ಏನೋ ಹೊಸದಾಗಿ ಅರ್ಥ ಮಾಡ್ಕೊಂಡೆ, ಏನೇ ಇದ್ರೂ ಕೂಡ ನಾನು ನನ್ನ ವೈಫ್ಗೆ ಅದನ್ನು ಹೇಳಬೇಕು ಅನಿಸುತ್ತೆ ನನಗೆ. ಅಂದರೆ ನಾನು ಅದನ್ನು ಹೇಳಿಬಿಟ್ರೆ ಅವಳು ಏನೋ ಒಂದು ಹೇಳ್ತಾಳೆ, ಕ್ಲಾರಿಟಿ ಸಿಗುತ್ತೆ. ಕೆಲವೊಂದು ಸಲ ಕನ್ಫ್ಯೂಷನ್ಗೆ ಕ್ಲಾರಿಟಿ ಸಿಗುತ್ತೆ, ಕೆಲವೊಂದು ಸಲ ಬೈಬಹುದು, ಏನೇ ಆದರೂ ಕೂಡ. ಯಾಕೆ ಅಂದರೆ ನೀವು ಇಲ್ಲಾಂದ್ರೆ ನೀವು ಯಾರಿಗೆ ಹೇಳ್ತೀರಾ ಮೇಡಮ್ ಆ್ಯಕ್ಚುಲಿ?
ಹೌದು
ನೀವು ಆ್ಯಕ್ಚುಲಿ ವೈಫ್ ಅಥವಾ ಗಂಡ ಅಥವಾ ಹೆಂಡತಿಗೆ ಆತ್ಮ ಸಂಗಾತಿ ಅಂತ ಯಾಕೆ ಕರಿತೀವಿ ಅಂದರೆ ಇದಕ್ಕೆ.
ಹೌದು,
ನೀವು ಯಾರಿಗೂ ಹೇಳೋಕ್ಕಾಗೋದಿಲ್ಲ ಅದನ್ನು.
ಖಂಡಿತ.
So the only person with, ಯಾಕೆಂದರೆ ತಂದೆ ತಾಯಿಗಳಿಗೆ ಹೇಳೋಕ್ಕಾಗಲ್ಲ, ಅವ್ರಿಗೆ ಬೇಜಾರಾಗುತ್ತೆ, ಅವ್ರಿಗೆ ಅವ್ರ ಸಿಚುವೇಶನ್ ಬೇರೆ ಇರುತ್ತೆ.
ಹೌದು,
ಹೀಗಾಗಿ ನನಗನ್ಸುತ್ತೆ ಅದು ಒಂದು ಅಂದರೆ ಹ್ಞೂ ಹ್ಞೂ
ಅದು ಮಾಡ್ಬೋದು. ಎಲ್ಲಿ ಅಂತಂದರೆ ಅರ್ಥ ಮಾಡ್ಕೊಳ್ಳುವ ಸಂಗಾತಿ ಇದ್ದರೆ ನೀವು ಹೇಳ್ಬೋದು, ಇಲ್ಲ ಅಂತಂದರೆ ಅದನ್ನು ಪುನಃ ಮಿಸ್ಇಂಟರ್ಪ್ರಿಟ್ ಮಾಡೋದಾಗ್ಬಿಟ್ರೆ
ಇದು ಎಸ್, ಅದು ಭಾಳ ಕಷ್ಟ. ಇಲ್ಲ, ಸಂಗಾತಿಗಳು ಮಿಸ್ಇಂಟರ್ಪ್ರಿಟ್ ಮಾಡೇ ಮಾಡ್ತಾರೆ.
ಮಾಡ್ತಾರದು ಸಾಮಾನ್ಯ. ಇದು ಅಪರೂಪದ ಸಂಗತಿ ನೀವು ಹೇಳ್ತಾ ಇದ್ದೀರಲ್ಲ, ಹಾಗಾಗಿ
ಇಲ್ಲ, ಅದು ಮಾಡ್ತಾರೆ, ಆದರೂ ನಾನು ಹೇಳ್ತೀನಿ.
ಖಂಡಿತ ಇದು ಓಕೆ.
ಹಾಂ ಹ್ಞೂ
ಆದರೆ ಕೆಲವೊಂದಿರುತ್ತೆ. ಈಗ ನೋಡಿ, ನಾನು ಮೊನ್ನೆ ಯಾವುದೋ ಒಂದು ಸುಮ್ಮನೆ ಮೂವಿ ನೋಡ್ತಾ ಇದ್ದೆ. ಅದರಲ್ಲಿ ಹೆಂಗೆ ಅಂತ ಲವ್ ಟುಡೇ ಅಂತನೋ ಏನೋ, ಆ ಮೊಬೈಲ್ ಎಕ್ಸ್ಚೇಂಜ್ ಮಾಡಿದಾಗ ಮೆಸೇಜ್ಗಳಿರುತ್ತಲ್ಲ, ತುಂಬ ನಂಬಿಕೆ ಇಟ್ಕೊಂಡಿರ್ತಾರೆ ಹುಡುಗ ಹುಡುಗಿ. ಆ ಮೊಬೈಲ್ ಎಕ್ಸ್ಚೇಂಜ್ ಮಾಡಿದಾಗ ಇವನ ಮೊಬೈಲಲ್ಲಿ ಏನಿತ್ತು ನೋಡ್ಬಿಟ್ಟು ಅವಳಿಗೆ ಶಾಕು, ಅವನ ಮೊಬೈಲಲ್ಲಿ ಏನಿತ್ತು ನೋಡಿ ಇವಳಿಗೆ ಶಾಕ್. ಅಂದರೆ ಏನಾಗುತ್ತೆ ಅಂದರೆ ಕೆಲವುದು ವೆರಿ ಪರ್ಸ್ನಲ್ ಇರುತ್ತೆ. ಈಗ ನಿಮ್ಗೆ ಯಾರೋ ಒಂದು ಮೆಸೇಜ್ ಹಾಕಿರ್ತಾರೆ, ನಿಮ್ಗೆ ಅವ್ರೇನು ಪರಿಚಯ ಇಲ್ಲ, ಏನೂ ಇಲ್ಲ, ಏನೋ ಒಂದು ತುಂಬ ಇಂಟಿಮೆಸಿ ಈಗ ಮೆಸೇಜ್ ಹಾಕಿರ್ತಾರೆ, ಅದನ್ನು ನೀವು ಹೇಳೋಕ್ಕಾಗೋದಿಲ್ಲ ಎಲ್ಲರಿಗೂ, ತಪ್ಪು ತಿಳ್ಕೊಂಬಿಡ್ತಾರೆ ನಿಮ್ಮನ್ನು.
ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಹ್ಞೂ
ಸೊ ನೀವೇನು ಮಾಡ್ತೀರ, ಅದನ್ನ ಡಿಲೀಟ್ ಮಾಡ್ತೀರ.
ಎಕ್ಸಾಕ್ಟ್ಲಿ
ಸೊ ಆ ಥರದ್ದನ್ನು ನಿಮ್ಮನ್ನ ಅದು ಎಲ್ಲೋ ಒಂದು ಬಾದರ್ ಅಕಸ್ಮಾತ್ ಬೈ ಚಾನ್ಸ್ ನನಗೆ ಗೊತ್ತಾಗದೆ ಒಂದು ಆ ಮೆಸೇಜ್ ಬಂತು, ನಾನು ಏನೋ ಒಂದು ಈ ಕಡೆ ಮೆಸೇಜ್ ಮಾಡಿಬಿಟ್ಟೆ ಅಂತ ಇಟ್ಕೊಳ್ಳಿ, ಆ ಗಿಲ್ಟ್ ಫೀಲಿಂಗ್ ನಮಗೆ ಕಾಡಿದಾಗ ಬರೆದ್ಬಿಟ್ಟು ಅದನ್ನು ನಾವು ಸುಟ್ಟು ಹಾಕಿದ್ರೆ ಅಲ್ಲಿಗೆ ಒಂದು ಕ್ಲಿಯರ್.
ಕರೆಕ್ಟ್ ಕರೆಕ್ಟ್. ಆಮೇಲೆ ಮೇಡಮ್ ಹೇಳಿದ ಹಾಗೆ ಎಲ್ಲವನ್ನೂ ಕೂಡ ನಾವು ಯಾರಿಗೂ ಹೇಳೋಕ್ಕಾಗಲ್ಲ, ಎಲ್ಲವನ್ನೂ ಕೂಡ ನಮ್ಮ ಸಂಗಾತಿ ಕೂಡ ನಾವು ಎಲ್ಲವನ್ನೂ ಹೇಳೋಕ್ಕಾಗಲ್ಲ. ಯಾವುದೋ ಒಂದು ಪಾಸಿಂಗ್ ಥಾಟ್ ಬಂದು ಹೋಗಿರುತ್ತೆ, ಏನೋ ಒಂದು ಚಿಕ್ಕದಾಗಿ ಏನೋ ಒಂದು ಫ್ರಿಕ್ಷನ್ ಆಗಿರುತ್ತೆ, ಅಥವಾ ಈ ಥರದ್ದು ಏನೋ ಒಂದು ಆಗಿರ್ಬೋದು. ಓಕೆ, ಆ ಟೈಮಲ್ಲಿ ಏನೋ ಒಂದು ಆಗಿರುತ್ತೆ, ಎಲ್ಲವನ್ನೂ ಹೇಳೋಕ್ಕಾಗಲ್ಲ. ಸೊ ಅದು ಅದರಲ್ಲಿ, ಸೊ ಹೀಗಾಗಿ ಸ್ಕ್ರಿಬ್ಲಿಂಗ್ ಅನ್ನೋದು ಇದೆಯಲ್ಲ, ಅದು ನಿಮಗೆ ಒಂಥರ ಅದು ಏನು ಹೇಳಿ ನಿಮ್ಗೆ ಔಟ್ಲೆಟ್ ಸಿಕ್ಕಂಗೆ.
ಹೌದು. ಆಮೇಲೆ ಕೆಲವೊಂದನ್ನು ಡಾಕ್ಯುಮೆಂಟ್ ಇಡಬೇಡಿ, ಕೆಲವೊಂದು ಬೇಡ, ಅದು ಸಮ್ ಆಫ್ the, ಈಗ ಕೆಲವೊಂದು ಸತ್ಯಗಳಿರುತ್ತೆ, ಅದು ಅಲ್ಲೇ ಅವ್ರು ನಮ್ಮ ಜೊತೆನೇ ಹೊರಟೋಗ್ಬೇಕು.
ಆ ದೃಷ್ಟಿಯಿಂದ ಇಡಬಾರ್ದು. ಹ್ಞೂ ಹ್ಞೂ ಹ್ಞೂ.
ಯಾವುದೋ ಒಂದು ನನಗೆ ಗೊತ್ತಿದೆ ಯಾರ್ದೋ ಬಗ್ಗೆ, ನಾನು ಅದನ್ನ ಯಾರ ಹತ್ರನೂ ಹೇಳೋಕ್ಕಾಗಲ್ಲ, ಆ ರಹಸ್ಯ ನಮ್ಮ ಜೊತೆನೇ ಹೋಗ್ಬೇಕದು. ಸೊ ಅಂಥ ಸಂದರ್ಭದಲ್ಲಿ ಬರೆದು ಅದನ್ನು ಆದಷ್ಟು ಆ ಡಾಕ್ಯುಮೆಂಟು ಸಿಗದೇ ಇದ್ದಂಗೆ ಸುಟ್ಟು ಹಾಕೋದಿದೆಯಲ್ಲ, that's the best way ಅಂತ ಅನ್ಬೋದು.
ಸೊ ಹಾಗೆ ಒಂದು ವೈಜ್ಞಾನಿಕ ಸೂತ್ರವನ್ನು ಮೇಡಮ್ ನಮ್ಗೆ ಕೊಟ್ಟರು, savers ಅನ್ನುವಂಥದ್ದು. ಅಂದರೆ Silence, affirmation, Visualization, exercise, reading ಮತ್ತು ಸ್ಕ್ರಿಬ್ಲಿಂಗ್.
Visualization.
ಸೊ ಇದನ್ನು ಪಾಲಿಸಿ ಮತ್ತು ನಿಮ್ಮ ಜೀವನದಲ್ಲಿ ಏನು ಬದಲಾವಣೆ ಆಗುತ್ತೆ ನೋಡಿ, ಒಳ್ಳೆ ಬದಲಾವಣೆ ಆಗುತ್ತೆ. ಮತ್ತು ಆ ಬದಲಾವಣೆಗಳನ್ನ ದಯವಿಟ್ಟು ನಮಗೆ ತಿಳಿಸಿ ಬರೆದು ಕಮೆಂಟ್ ಮೂಲಕ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಈ ವಿಡಿಯೋನ ಶೇರ್ ಮಾಡಿ ನಮ್ಮ ಎಲ್ಲ ನಿಮ್ಮ ಸ್ನೇಹಿತರಿಗೆ ವಾಟ್ಸಪ್ ಗ್ರೂಪ್ಗಳಲ್ಲಿ, ಸೊ that ಒಂದಷ್ಟು ಪರ್ಸೆಂಟ್ ಜನ ಇದರಿಂದ ಬದಲಾಗಬಹುದು, ಅವ್ರ ಜೀವನದಲ್ಲಿ ಏನೋ ಸಮಸ್ಯೆಯಲ್ಲಿ ತೊಳಲಾಡ್ತಿರ್ತಾರಲ್ಲ ಅದಕ್ಕೊಂದು ಪರಿಹಾರ ಸಿಗ್ಬೋದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ಡಾಕ್ಟರ್ ಮಾಲಿನಿ ಸುತ್ತೂರು ಅವರಿಗೆ ನಿಮ್ಮ ಪರವಾಗಿ ಧನ್ಯವಾದಗಳು. Thank you very much madam, ನನ್ನ ಜೊತೆ ಇಷ್ಟೊತ್ತು ಮಾತಾಡಿದ್ರಿ. ಮತ್ತು ನಿಮ್ಮ ಕಮೆಂಟ್ ದಯವಿಟ್ಟು ತಿಳಿಸಿ. ಮತ್ತು ತುಂಬ ಜನ ಸಬ್ಸ್ಕ್ರೈಬ್ ಮಾಡಿರಲ್ಲ, ನನಗೊಬ್ಬರು ಫ್ರೆಂಡ್ ಹೇಳ್ತಾಯಿದ್ರು ಸಬ್ಸ್ಕ್ರೈಬ್ ಮಾಡೋದನ್ನು ಹೇಳಿ ಅಂತ, ಅದನ್ನು ನನಗೆ ಮರ್ತೇ ಹೋಗ್ತೀನಿ ನಾನು. ಸೊ ಈಗ ಹೇಳ್ತಾನೆ, ಸಬ್ಸ್ಕ್ರೈಬ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾರೆ gowrish akki studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.